ಪ್ರಿಯ ವೀಕ್ಷಕರೇ, ನ್ಯಾಷನಲ್ ಪಾಲಿಟಿಕ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂದರ್ಶನ ನಮ್ಮ ಜೊತೆ ಇದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಚಾಂಡಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸಕ್ರಿಯ ಸಾಮಾಜಿಕ ಸೇವೆಯಲ್ಲಿ ಸುಮಾರು ಹತ್ತು ವರ್ಷ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಜೊತೆಗೆ ಇವರು ಸುಬ್ರಹ್ಮಣ್ಯ ವಿಕಾಸ ಸಂಘ ಇದರ ಒಂದು ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಬೂತ್ ಕಮಿಟಿಯ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಹಿಂದೂ ಕೋಮಾರಪಂತ ಸಂಘ ಇದರ ಒಂದು ಸದಸ್ಯರು, S D M C nominated ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಶ್ರೀಮತಿ ಪೂಜಾ ಪ್ರಕಾಶ್ ನಾಯಕ್ ಮೇಡಮ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಮೇಡಮ್ ನಮಸ್ತೆ.
ಎಲ್ಲರಿಗೂ ನಮಸ್ತೆ.
ಹಾಗೆಯೇ ಅವರ ಪತಿಯಾದಂತಹ ಶ್ರೀಯುತ Prakash Vithal Naik ಸರ್, ಇವರು ಕೂಡ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಸಮಾಜಮುಖಿ ಸಮಾಜ ಸೇವೆ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಮಹಾತ್ಮ ಯುವಕ ಮಂಡಳ ಇದರ ಒಂದು ಸದಸ್ಯರಾಗಿಯೂ ಕೂಡ ಒಂದು ಸೇವೆಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಈ ಭಾಗದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಕೂಡ. ಇವರಿಗೂ ಕೂಡ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಮೇಡಮ್ ಹೇಳಿ, ತಾವು ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಚಾಂಡಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸಾಕಷ್ಟು ಒಂದು ಅನುಕೂಲಕರ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೀರಿ. ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ, ತಮ್ಮ ಹೆಸರು ಹೇಳಿ.
ನನ್ನ ನನ್ನ ಹೆಸರು ಪೂಜಾ ಪ್ರಕಾಶ್ ನಾಯ್ಕ.
ಓಕೆ.
ಸೊ ನಾನು ಈಗ Chendiya ಪಂಚಾಯತಿ ಅಧ್ಯಕ್ಷ ಆಗಿದ್ದೇನೆ.
ಹಾ, ತಮ್ಮ ಒಂದು ಪ್ರಾರಂಭದ ದಿನಗಳು ಹೇಳಿ ಮೇಡಮ್. ತಮ್ಮ ತವ್ರ ಮನೆಯಲ್ಲಿ, ಆ ಸರ್ ಮನೆ ಮತ್ತೆ ಎಲ್ಲಿ, ತಾವು ಎಷ್ಟು ಜನ ಎಲ್ಲ ಬ್ರದರ್ಸ್ ಎಲ್ಲ?
ಹ್ಮ್. ನನ್ನ ತಾಯಿ ಮನೆದೇ ಹೇಳ್ತೇನೆ ನಾನು ಸರ್. ನಾವು ತಾಯಿ ಮನೆಯಲ್ಲಿ ನಾವು ಹತ್ತು ಜನ ಮಕ್ಕಳು ಸರ್.
ಓಕೆ.
ನಂಗೆ ಏಳು ಅಕ್ಕ, ಇಬ್ರು ಅಣ್ಣ ಸರ್. ಅದು ನಮ್ಮ ತಂದೆಯವರು ನಾನು ಚಿಕ್ಕಲ್ಲಿದ್ದಾಗೆ ಎಕ್ಸ್ಪರ್ಟ್ ಆಗಿದ್ದಾರೆ ಸರ್ ಅವ್ರು. ನಂಗೆ ಮೂರು ವರ್ಷ ಇದ್ದಾಗ. ತಂದೆ ನೆನಪು ನನಗಿಲ್ಲ ಸರ್. ಆದ್ರೆ ನಮ್ಮ ಅಕ್ಕ ಇಬ್ಬರು ಮೂರ್ ಮಂದಿ ಅಕ್ಕರಿಗೆ ಮದುವೆ ಮಾಡಿದ್ರು ನಮ್ಮ ಅಪ್ಪ. ಮತ್ತೆ ಇನ್ನಿದ್ದ ಅಕ್ಕದಿರಿಗೆಲ್ಲ ನಮ್ಮ ಅಣ್ಣನೇ ಮದುವೆ ಮಾಡಿದ್ದಾರೆ. ಅವರು ತುಂಬಾ ಕಷ್ಟ ಕಷ್ಟಪಟ್ಟಿದ್ದಾರೆ. ನಮ್ಮ ತಾಯಿಯರು, ನಾವು ಸಣ್ಣ ಸಣ್ಣ ಮಕ್ಕಳು ಅವಾಗ ಸರ್, ಐದು ವರ್ಷ, ನಾಲ್ಕು ವರ್ಷ, ಮೂರು ವರ್ಷ, ಏಳು ವರ್ಷದ ಹೀಗೆ. ನಮ್ಮ ತಾಯಿಯರು ಒಂದೆರಡು ಕಡೆ ಕೆಲಸ ಮಾಡಿ ಒಂದು ಹಾಸ್ಟೆಲ್ ಇದ್ದಿತ್ತು ಸರ್. ಆ ಹಾಸ್ಟೆಲ್ ಅಲ್ಲಿ ಕೆಲಸ ಮಾಡ್ತಿದ್ರು ಶಾಲೆಯಲ್ಲಿ. ಅವಾಗ ಅವರು ಒಂದು ಮೂವತ್ತೊಂದು ಊಟ ಒಂದು ಊಟ ಕೊಡ್ತಿದ್ರು. ಅದೇ ಊಟ ತಂದೆ ನಾವೆಲ್ಲರೂ ಅಣ್ಣ ಅಣ್ಣ ನಾವು ಎಲ್ಲ ತಿಂತಿದ್ರು. ನಮ್ಮ ಅಣ್ಣನು ಬಿ ಎ ಕಲ್ತಿದ್ರು ಸರ್. ಅವಾಗೆಲ್ಲ ಕೆಲಸನೂ ಸಿಗ್ಲಿಲ್ಲ. ಅವರು ಒಂದು ಅಂಗಡಿಯಲ್ಲಿ ಇರ್ತಿದ್ರು ಸರ್, ಅಂದ್ರೆ ರೇಷನ್ ಅಂಗಡಿಯಲ್ಲಿ ರೇಷನ್ ಕೊಡ್ಲಿಕ್ಕೆ. ಅವರು ಸುಮಾರು ಕಷ್ಟಪಟ್ಟಿದ್ರು. ಆಮೇಲೆ ಒಂದು ಐದಾರು ವರ್ಷ ಎಂಟು ವರ್ಷದ ಮೇಲೆ ಅವರಿಗೆ ಎಲ್ I C ಅಲ್ಲಿ ಒಂದು ಜಾಬ್ ಸಿಗ್ತಾರೆ. ಎರಡನೇ ಅಣ್ಣನಿಗೂ ಆ ಒಂದು ಇದ್ರಲ್ಲಿ ಸಿಕ್ತು ಆಮೇಲೆ ಸರ್, ಹಾಸ್ಟೆಲ್ ಅಲ್ಲಿ.
ಹೌದು, ಹಾಗಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ನಾವು ಬಂದ್ವಿ ಸರ್.
ಹಾ.
ನಾವು ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದೇವೆ. ಅದೇ ನಮ್ಮ ಮಕ್ಕಳಿಗೂ ನಾ ಇನ್ನೂ ಹೇಳ್ತೇನೆ, ನಾವ್ ಹೀಗೆಲ್ಲ ಕಷ್ಟಪಟ್ಟು ಬಂದಿದ್ದೇವೆ ನೋಡು ಹಿಂಗಂತ.
ಓಕೆ ಓಕೆ
ಈಗ ನಿಮ್ಗೆಲ್ಲ ನಾವು ಕೊಡ್ತೇವೆ, ದೊಡ್ಡವರಿಗೆ ಕಿಮ್ಮತ್ ಹಿಂಗೆ ಒಂದು ಸಂಸ್ಕಾರ, ಒಂದು ಬಂದವರಿಗೆ ಮನೆ, ಹೌದು ಮನೆ ಬಂದವರಿಗೆ ಕೂರ್ಸ್ಕೊಂಡು ಬಂದು ಯಾರೇ ಬಂದಿರ್ಲಿ ಅವರು, ನಮ್ ಪರಿಚಯ ಇರ್ಲಿ ಪರಿಚಯ ಇಲ್ಲದ್ರೆ ಇರ್ಲಿ, ಅವ್ರಿಗೆ ಒಂದ್ ಲೋಟ ನೀರ್ ಕೊಟ್ಟು ಅವ್ರ ಕ್ಷೇಮ ವಿಚಾರಿಸ್ಬೇಕು, ನಾವಿಲ್ಲದಾಗ ಚೆನ್ನಾಗಿ ಮಾತಾಡ್ಬೇಕಂತ ಸರ್ ಅಷ್ಟೇ ಹೇಳಿದ್ರು ಸರ್.
ಹ್ಮ್ ಹಾ ಹಾ ಒಂದು ಸಂಸ್ಕಾರ. ಹಾ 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 ಓಕೆ ಹಾ ಹ್ಮ್ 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 ತಮ್ಮ ಒಂದು ಎಜುಕೇಶನ್ ಎಲ್ಲ ಎಲ್ಲಿವರೆಗೆ ಆಯ್ತು ಮೇಡಮ್ ಆಮೇಲೆ?
ನಮ್ದು ಎಜುಕೇಶನ್ ಸರ್, ನಮ್ದು ಎರಡನೇ ಭಾವ, ಅವ್ರಿಗೆ ನಾವು ಸಲ ಮಾಡ್ಬೇಕು ಸರ್.
ಹಾ ಓಕೆ
ಯಾಕಂದ್ರೆ ನಾವು ನಮ್ ತಾಯಿಯವ್ರಿಗೆ ನಮ್ಗೆ ಹೊಟ್ಟೆ ಹಾಕ್ಲಿಕ್ಕೆ ಬೇಜಾರು, ಅದ್ರಲ್ಲಿ ಅಷ್ಟದ್ರಲ್ಲಿ ನಮ್ಗೆ ಹೆಂಗ್ ಓದಿಸ್ತಾರೆ ಸರ್ ಇಷ್ಟು ಮಂದಿ ಮಕ್ಳಿಗೆಲ್ಲ ಸರ್.
ಹಾ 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 ಹಾ
ಆದ್ರೆ ನಮ್ದು ಎರಡನೇ ಭಾವ ನಮ್ಗೆ ಸೆಕೆಂಡ್ ಇಯರ್ ತನಕ ಅವರೇ ಎಲ್ಲ ಬಟ್ಟೆ ಕೊಟ್ಟು ವಿದ್ಯಾಭ್ಯಾಸ ಮಾಡ್ಸೋದೆಲ್ಲ ಅವ್ರು.
ಹಾ
ಅವ್ರು ಇವತ್ತು ಎಕ್ಸ್ಪರ್ಟ್ ಆಗಿದ್ದಾರೆ. ಅವ್ರಿಗೆ ದಿನಾ ಒಂದ್ಸಲ ನಾನು ನೆನೆಸ್ತೇನೆ ಸರ್.
ಓಕೆ
ಯಾಕಂದ್ರೆ ನನಗೆ ಬಾಳು ಕೊಟ್ಟವರೇ ಅವರು ಸರ್. ಹೀಗೆ ಅವ್ರು ನಮ್ ತಂದೆ ಸ್ಥಾನ, ನಮ್ಗೆ ತಂದೆ ಇಲ್ಲ ಅಂತ ಕಾಣಿಸ್ಲಿಲ್ಲ ಸರ್ ಅವರು, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಓಕೆ ಓಕೆ ಹಾ ಹಾ
ತಂದೆ ಸ್ಥಾನ ಅವರೇ ತುಂಬಿದ್ದಾರೆ, ಅಕ್ಕ ಭಾವ ಎಲ್ಲರೂ.
ಓಕೆ ತುಂಬಾ ಸಂತೋಷ ಮೇಡಮ್.
ಹೌದು. ಹಾ.
ಜೊತೆಗೆ ಸರ್ ಹೇಳಿ, ತಮ್ಮ ಒಂದು ಆ ಪರಿಚಯ ಹೇಳಿ, ಜೊತೆಗೆ ಬಾಲ್ಯ ದಿನಗಳೆಲ್ಲ ಹೇಗೆ ಆಯ್ತೆಲ್ಲ?
ಹೌದು, ನಾನು ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಅಲ್ಲಿ ಹುಟ್ಟದ್ದು.
ಹ್ಮ್ ಓಕೆ
ನಮ್ಮ ತಂದೆಯವರು ಆವಾಗ ಸ್ವಲ್ಪ ಚೆಂಡಿಯಾ ಊರಲ್ಲಿ ಅವ್ರ ಅಣ್ಣ ತಮ್ಮ ಇಬ್ಬರು ಸೇರಿ ದೊಡ್ಡ ಬಿಸ್ನೆಸ್ ಇದ್ದಿತ್ತು.
ಹಾ ಹಾ
ಮತ್ತಿಬ್ಬರು ಅಣ್ಣ ತಮ್ಮಂದಿರು ಗದ್ದೆ ಕೆಲಸ ಎಲ್ಲ ಮಾಡ್ತಿದ್ರು.
ಹಾ ಓಕೆ
ಅದರಲ್ಲಿ ನಮ್ಮದು ಅವಿಭಕ್ತ ಕುಟುಂಬ, ಎಲ್ಲರೂ ಚೆಂಡಿಯಾ ಊರಲ್ಲಿ ಸ್ವಲ್ಪ ಹೋಲ್ಡ್ ಇದ್ದಿತ್ತು.
ಹ್ಮ್ ಹಾ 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 ಅಂದ್ರೆ ಸುಮಾರು ದೊಡ್ಡ ಕುಟುಂಬ.
ನೈನ್ಟೀನ್ ಹೌದು, ದೊಡ್ಡ ಕುಟುಂಬ.
ಹಾ ಹಾ
ಅವರು ಸುಮಾರು ಕ ಚೆಂಡ್ಯಾದಲ್ಲಿ ಕಾರವಾರದಲ್ಲಿ ಅಷ್ಟು ಗಾಡಿ ಇಲ್ಲಾಗಿತ್ತು.
ಓಕೆ
ಒಂದು ಹದಿಮೂರು ಟ್ರಕ್ ಆವಾಗ ದೀಪಾವಳಿಗೆ ಪೂಜೆ ಮಾಡಲಿಕ್ಕೆ ರೋಡ್ ಮೇಲೆ ನಿಲ್ಲಿಸ್ತಿದ್ರು.
ಹ್ಮ್
ನಾವು ಆವಾಗ ಸಣ್ಣ, ಅವ್ರದ್ದು ಸ್ವಲ್ಪ ಹೋಲ್ಡ್ ಚಲೋ ಇದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಬರ್ತಾ ಬರ್ತಾ ನೈನ್ಟೀನ್ ಏಯ್ಟಿ ಸೆವೆನ್ದಲ್ಲಿ ನಮ್ಮದು ಅದು ಸಂಸ್ಥೆ ಸ್ವಲ್ಪ ಕಡಿಮೆ ಇದಾಯಿತು.
ಹ್ಮ್ ಓಕೆ
ಮತ್ತು ನಮ್ಮದು ಅವಿಭಕ್ತ ಕುಟುಂಬ ಇದ್ದದ್ದು ನೈನ್ಟೀನ್ ಏಯ್ಟಿ ಸೆವೆನ್ದಲ್ಲಿ ಡಿವೈಡ್ ಇದಾಯಿತು, ಡಿವೈಡ್ ಆಯಿತು.
ಹ್ಮ್ ಎಲ್ಲಿ ಡಿವೈಡೇಷನ್ ಆಯ್ತು.
ಆವಾಗ ನಮ್ಮ ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ಬೇರೆ ಬೇರೆ ಕಡೆ ಹೋಗಿದ್ರು.
ಓಕೆ
ಕಡೆಗೆ ನಾವು ಅಕ್ಟೋಬರ್ ಎರಡು ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ನಮ್ಮ ಮನೆ ಮತ್ತು ನಮ್ಮದು ದೊಡ್ಡಪ್ಪನ ಮನೆ ನೀರಿನಲ್ಲಿ ಮುಳುಗಿ ಹೋಯಿತು.
ಹಾ ಹ್ಮ್ ಓಕೆ
ದೊಡ್ಡಪ್ಪನ ಮನೆ ಬಿದ್ದು ಹೋದ್ಮೇಲೆ ಅವರು ನಮ್ಮ ಮನೆ, ನಮ್ಮದು ಚೆಂಡ್ಯ ಕೆಳಗಿನ ಕೆರೆಯಲ್ಲಿ, ಅದಕ್ಕೆ ಪೊಂಡಾಗಜಿನಿ ಅಂತ ಹೇಳ್ತಾರೆ.
ಅದು ಯಾವ ಪ್ಲೇಸ್ ಅಲ್ಲಿ ಸರ್? Okay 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 ಹಾ ಹಾ
ಅಲ್ಲಿ ಕಡೆಗೆ ಅವ್ರದ್ದು ಅಣ್ಣ ತಮ್ಮಂದಿರದೆಲ್ಲ ಡಿವೈಡ್ ಇದರಲ್ಲಿ ಜಗಳ ಬಿಗಳ ಆಗಿ ಅವ್ರದ್ದು ಹಿಂದಿಂದ ಹಿಂದಿಂದ ಏನಿತ್ತು ಬರ್ ಡಿವೈಡ್ ಮಾಡುವಾಗ ಬ ಬರೆಯುವಾಗ ಅದರಲ್ಲಿ ಮನೆ ಅಂತ ಅಷ್ಟೇ ಬರೆದಿದ್ದಿತ್ತು.
ಹಾ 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 ಓಕೆ
ಜಮೀನು ಭೂಮಿ ಅವ್ರದ್ದು ಇದರಲ್ಲಿ ಬರೀಲಿಲ್ಲಾಗಿತ್ತು.
ಓಕೆ
ಅವರು ಅವ್ರ ಮಕ್ಕಳು ನೀವು ಮನೆ ತಗೊಂಡು ಹೋಗಿ ಭೂಮಿ ನಮ್ಮ ಹೆಸರ ಮೇಲೆ ಉಂಟಂತೇಳಿ ನಮ್ಗೆ ಅಲ್ಲಿಂದ ಎಬ್ಬಿಸಿದ್ರು.
ಹ್ಮ್ ಓಕೆ
ನಾವು ಬಾಡಿಗೆ ಮನೆ ಒಂದು ಮೂರು ತಿಂಗಳು ಇದ್ದು ನಂತರ ನಮ್ದು ಈ ಮನೆಯಲ್ಲಿ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಮೇ ಹದಿನಾರಕ್ಕೆ ನಮ್ಮದು ಈ ಮನೆ ತಗೊಂಡು ಮನೆ ಪ್ರವೇಶ ಮಾಡಿದ್ರು.
ಓಕೆ ಹಾ ಓಕೆ ಓಕೆ
ಆವತ್ತಿಂದ ಇವತ್ತಿನವರೆಗೆ ನಾವು ಇಲ್ಲಿ ಬಂದ ಮೇಲೆ ನಮ್ಮದು ಚಲೋ ಆಗಿದೆ ಸರ್.
ಹಾ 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 ಓಕೆ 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 ತಾವು ಆಮೇಲೆ ಪ್ರೊಫೆಷನಲಿ ಏನೆಲ್ಲ ಮಾಡ್ಕೊಂಡು ಬಂದ್ರು ಸರ್?
ಹೌದು, ಅದ್ರ ಬಗ್ಗೆ ಮಾತೇ ಇಲ್ಲ. ಹೌದು, ನಾನು ನನ್ನ
ಹೇಗೆ ಬಂತು ಲೈಫ್ ಎಲ್ಲ?
ನನ್ನಂದರೆ ನಾನು ಮೊದಲಿಂದಲೂ ಕಾಲೇಜ್ ಹೋಗುವಾಗಲೇ ಪಾರ್ಟ್ ಟೈಮ್ ಕೆಲಸ ಮಾಡ್ತಾ ಇದ್ದೆ.
ಹಾ ಎಜುಕೇಶನ್ ಎಷ್ಟಾಯ್ತು ಸರ್ ತಮ್ಮದು?
ಟ್ರಾನ್ಸ್ಪೋರ್ಟೇಷನ್ ಬಿ ಎ ಆಗಿದೆ.
ಓಕೆ ಹಾ ಹಾ ಪಾರ್ಟ್ ಟೈಮಲ್ಲಿ ಸ್ವಲ್ಪ ಏನೋ ಕೆಲಸ ಕಾರ್ಯ ಮಾಡ್ತಿದ್ರು.
ಹೌದು, ಅಂದರೆ ಹೌದು, ಸ್ವಲ್ಪ ಕೆಲಸ ಮಾಡ್ತಿದ್ದೆ.
ಓಕೆ.
ನಮ್ಮ ತಂದೆಯವರು ನೈನ್ಟೀನ್ ನೈಂಟಿ ಏಯ್ಟಲ್ಲಿ ತೀರ್ಕೊಂಡ್ರು.
ಹಾ.
ಅದರಿಂದ ನೈಂಟಿ ಏಯ್ಟಲ್ಲಿ ನಮ್ಮ ಮದುವೆ ಆಗಿತ್ತು.
ಓಕೆ.
ಆ ಕಡೆ ಹಾಗೆ ನಮ್ಮ ಸಂಸಾರ ಚಲುವಣಿ ನಡೀತಾ ಉಂಟು. ಆ ಕಡೆಗೆ ನಮ್ಮ ತಾಯಿಯವರು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಎಕ್ಸ್ಪೈರ್ಡ್ ಆದರು.
ಹ್ಮ್ ಹ್ಮ್. ಓಕೆ
ಅಂದಿನಿಂದ ನಾವು ನಮ್ಮದು ಬ್ರದರ್ ಬ್ರದರ್ ಬಂದರೆ ನಮ್ಮದು ಈ ಈ ಮನೆಯಲ್ಲೇ ಎಲ್ಲ ಫಂಕ್ಷನ್ ಗಿಂಕ್ಷನ್ ಮಾಡ್ತೇವೆ.
ಹ್ಮ್.
ಹೌದು, ಎಲ್ಲರೂ ಸೇರಿ.
ಓಕೆ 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 ಎಲ್ಲರೂ ಸೇರಿ ಒಟ್ಟಾಗ್ತೀರಿ ಸರ್.
ಹೌದು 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 ಹೌದು.
ತುಂಬಾ ಸಂತೋಷ. ಜೊತೆಗೆ ಮೇಡಮ್ ಹೇಳಿ, ಆ ಈ ಒಂದು ಎಜುಕೇಶನ್ ಎಲ್ಲ ಮಾಡ್ಕೊಂಡು ಬಂದ್ರಿ, ಒಂದು ಸಂಸಾರದ ಭಾರ, ಈ ಒಂದು ಸಮಾಜ ಸೇವೆ ಮತ್ತೆ ರಾಜಕೀಯಕ್ಕೆ ಹೇಗೆ ಎಂಟ್ರಿ ಕೊಡುವಂಗಾಯ್ತು?
ಸರ್ ನಂಗೆ ಮೊದಲಿಂದನೂ ಮನ್ಸಿತ್ತು ಸರ್, ಕಾಲೇಜಿಗೆ ಹೋದ ಹೋದಾಗೆಲ್ಲ ನಾನು ಒಂದು ಸ್ವಲ್ಪ ಜನ ಸೇವೆ ಮಾಡಬೇಕು, ಮತ್ತೊಂದು ಗ್ರಾಮ ಪಂಚಾಯತಲ್ಲಿ ನಿಂತ್ಕೊಳ್ಬೇಕು, ಹಿಂಗೆ ಸದಸ್ಯ ಆಗ್ಬೇಕು ಅಥವಾ ಅಧ್ಯಕ್ಷ ಆಗ್ಬೇಕು ಅಂತ ಅವರಿಗೆಲ್ಲ ನೋಡಿದಾಗ ನಂಗೂ ಒಂದು ಇರ್ತಿತ್ತು, ನಾನು ಯಾವಾಗ ಆಗೋದೇನೋ, ಯಾವಾಗ ನಂಗೆ ಆ ಕಾಲ ಬರ್ತದೇನೋ ಅಂದ್ಕೊಂಡು ಸರ್.
ಹಾ. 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 ಹ್ಮ್. ಹ್ಮ್. ಹಾ. ಹಾ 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 ಹಾ.
ಅದು ಈಗ ನಾನು ಬಿ ಜೆ ಪಿ ಕಾರ್ಯಕರ್ತಾಗಿ ಕೆಲಸ ಮಾಡ್ತಾ ಇದ್ದಿದ್ದನಲ್ಲ ಸರ್, ಮೇಡಮ್ ಅವರು ಇದೊಂದು ಮೇಡಮ್ ಅವ್ರ ಸಲಹೆ ಸರ್, ರೂಪಾಲಿ ಮೇಡಮ್ ಅವ್ರ ಸಲಹೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಓಕೆ.
ಅವ್ರು ಬಹಳ ಪ್ರಯತ್ನ ಮಾ ಹಿಂಗೆ ಅಂದ್ರೆ ನಾವು ಒಂದು
ಸನ್ಮಾನ್ಯ ಈ ಭಾಗದ ಒಂದು ಶಾಸಕರು ರೂಪಾಲಿ ಮೇಡಮ್ ಅವರು ತಮಗೆ ಗುರುಗಳು.
ಶಾಸಕರು ಮನೋಹರ್ ಗುರುಗಳು, ಹೌದು ಸರ್, ಅವರೇ ಗುರುಗಳು ಸರ್.
ಓಕೆ ಓಕೆ ಓಕೆ.
ಅವರಿಂದ ಯಾವುದೋ ಒಂದು ಫಂಕ್ಷನಿಗೆ ಕರೆದಿದ್ರು, ಆ ಫಂಕ್ಷನಿಗೆ ಹೋಗ್ತಿದ್ವಿ.
ಹಾ.
ಅವಾಗ ನಮ್ ಸ್ವಲ್ಪ ಆಕ್ಟಿವ್ ಇದ್ದು ನೋಡ್ಕೊಂಡು ಅವರು, ನೀವ್ ಯಾಕೆ ನಿಲ್ಬಾರ್ದು, ನೀವು ನಿಂತ್ಕೊಳ್ರಿ, ಜನಸೇವೆ ಮಾಡೋದು ನಿಮ್ಗೆ ಮನ್ಸಿದೆ ಅಲ್ಲ, ನಿಮ್ಮ ಹತ್ರ ಒಳ್ಳೆ ಗುಣ ಇದೆ, ಜನರೆಲ್ಲ ಇದ್ ಮಾಡ್ದಲ್ಲ.
ಹ್ಮ್. ಹ್ಮ್. ಓಕೆ
ಮತ್ತೆ ಸರ್ ನಾನು ಕ್ಯಾಟ್ರಿಂಗು ಮಾಡ್ತೇನೆ, ಅದರಿಂದ ನಂಗೆ ಸ್ವಲ್ಪ ಜನನೂ ಪರಿಚಯ ಇದ್ದಾರೆ ಸರ್.
ಓಕೆ ಓಕೆ ಹಾ
ಹೌದು, ಕ್ಯಾಟ್ರಿಂಗ್ ಮಾಡ್ತೇನೆ ಹೌದು. ಅದರಲ್ಲೂ ಮತ್ತೆ ಅದರಲ್ಲೂ ಮತ್ತೆ ಸರ್ ನಮ್ಮನೇಲಿ ದನ ಇದೆ, ಇನ್ನೂ ನಾವು ಆ ದನ ಎಮ್ಮೆ ಎಮ್ಮೆ ಒಂದ್ ಎರಡು ಮೂರು ಎಮ್ಮೆ ಇದೆ ಸರ್.
ಹಾ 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 ಹಾ.
ಎಮ್ಮೆ ಹಾಲು ತೆಗಿತೇವೆ, ಹಾಲು ಡಿಸ್ಟ್ರಿಬ್ಯೂಟ್ ಮಾಡಿ ಕಾರವಾರ ಕೊಡ್ತೇವೆ, ಹೋಟೆಲಿಗೆ ಕೊಡ್ತೇವೆ, ಇಲ್ಲೂ ಊರಲ್ಲೂ ಕೊಡ್ತೇವೆ ಸರ್.
ಓಕೆ ಓಕೆ ಓಕೆ.
ಹೌದು. ಇದಕ್ಕೆ ನಮ್ಮ ಮನೆಯವರು, ನಮ್ಮ ಮಕ್ಕಳು, ಮಗನೂ ಹೌದು, ನನ್ನ ಮಗನೂ ಹೌದು. ಎಮ್ಮೆ ನಾವಿಲ್ಲದ್ರೆ ಎಮ್ಮೆ ಕಟ್ಟುದು, ಅದಕ್ಕೆ ಹುಲ್ಲು ಹಾಕೋದು, ಅದಕ್ಕೆ ಏನ್ ಬೇಕಲ್ಲ ನೀರೆಲ್ಲ ಹಾಕೋದು, ಅದೆಲ್ಲ ಮಾಡ್ತಾನೆ ಸರ್.
ಹಾ. ಓಕೆ ಓಕೆ.
ಹೌದು, ಮಗಳು ಮಾಡ್ತಾಳೆ ಹೀಗೆ. ಅವರು ಮಗಳದು, ಮಗಂದು, ಗಂಡಂದು ಸಪೋರ್ಟ್ ಭಾಳ ಇದೆ ಸರ್.
<laughs> ಹಾ.
ಅವ್ರ ಸಪೋರ್ಟ್ ಇಲ್ಲದ್ರೆ ನಂಗೆ ಇಷ್ಟು ಮುಂದುವರ್ಲಿಕ್ಕೆ ಆಗುದಿಲ್ಲ ಆಗಿತ್ತು, ಮತ್ತೆ ಮಾಡ್ಲಿಕ್ಕೂ ಆಗುದಿಲ್ಲ ಆಗಿತ್ತು ಸರ್.
ಓಕೆ. ಹಾ ಹಾ.
ಹೌದು ಸರ್.
ಅಂದ್ರೆ ಅಂತ ಒಂದು ಲೀಡರ್ಶಿಪ್ ಕ್ವಾಲಿಟಿ ತಮ್ಮಲ್ಲಿದೆ ಅಂತಂದ್ರೆ ಸಮಾಜದಲ್ಲಿ ಒಟ್ಟು ಏನಾದ್ರೂ ಕೂಡ ವರ್ಕ್ is A worship, ಕೆಲಸ ಮಾಡ್ಬೇಕು ಮುಂದುವರ್ಬೇಕನ್ನೋ ಛಲ ಇದೆ ಅಂತ.
ಹೌದು ಸರ್, ಹೌದು ಸರ್, ಹೌದು. ಎಷ್ಟೇ ಹೊತ್ತಾಗ್ಲಿ ಸರ್, ಇನ್ನೂ ನಂಗೆ ಯಾರು ಕರೆದ್ರಪ್ಪ ನಂಗೇನೋ ಆರಾಮಿಲ್ಲ ಹುಷಾರಿಲ್ಲ ಅಂತ ನೀವು ಎಷ್ಟೊತ್ತಿಗೆ ಕರೀರಿ ನಾನು ಹೋಗ್ತೇನೆ ಸರ್.
ಹಾ. ಓಕೆ ಓಕೆ ಓಕೆ.
ಹೌದು, ಯಾರಿಗೇನು ಸಹಾಯ ಬೇಕಾದ್ರೂ ಅದು ಮಾಡ್ತೇನೆ ಹಿಂಗೆ ಸರ್.
ಪ್ರಥಮವಾಗಿ ತಾವು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀರಿ, ಅವಾಗಿನ ಸಂದರ್ಭ ಹೇಗಿತ್ತು?
ಹೌದು. ಅವಾಗಿನ ಸಂದರ್ಭ ಹಿಂಗೆ ಚೆನ್ನಾಗಿತ್ತು ಸರ್. ಇಲ್ಲಾಂದ್ರೆ ನಂಗೆ ಎಲ್ಲ ಪರಿಚಯರು ಇದ್ದವರಲ್ಲ, ಮತ್ತೆ ಮೊದ್ಲಿಂದನೂ ನಂಗೆ ಹೇಳ್ತಿದ್ರು ಸರ್, ನೀವು ಯಾಕೆ ಎಲೆಕ್ಷನ್ ನಿಂತ್ಕೊಳ್ಳೋದಿಲ್ಲ ಅಂದ್ರೆ ನಿಂತ್ಕೊಳ್ರಿ ಹಿಂಗೆ ಅಂತ ಅಂದ್ರೆ ಹೌದು ಹೇಳ್ತಿದ್ರು ಸರ್, ಜನ ಹೇಳ್ತಿದ್ರು.
ಹಾ ಹಾ ಹಾ. ಹ್ಮ್. ಹಾ. ಓಕೆ. ಹ್ಮ್ ಹ್ಮ್.
ಹೌದು.
ಮೊದಲನೇ ಬಾರಿಗೆ ಸದಸ್ಯರಾಗಿ, ಮೊದಲನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಬರ್ತೀರಿ.
ಅದ್
ಆ, ಅವಾಗ ಎಷ್ಟು ಖುಷಿ ಆಯ್ತು ಮೇಡಮ್ ತಮಗೆ?
ಖುಷಿ ಅಂದ್ರೆ ಅದು ಹೇಳುದಿಲ್ಲ ಸರ್, ತುಂಬಾ ಖುಷಿ ಆಯ್ತು. ನೆನ್ಸ್ಕೊಂಡಿದ್ದು ರೂಪಾಲಿ ಮೇಡಮ್ ಅವ್ರದ್ದು ಸರ್.
ಹಾ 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 ಹಾ.
ರೂಪಾಲಿ ಮೇಡಮ್ ಪ್ರಯತ್ನದಿಂದ ಅವರೊಂದು ಪಂಚಾಯತಿ ನಿಲ್ಲು ಅಂತ ಹೇಳಿದ್ಮೇಲೆ ಆ ಸದಸ್ಯರಾದ್ರು. ಆಮೇಲೆ ಒಂದು ಅಧ್ಯಕ್ಷತನದಲ್ಲೂ ಅವರೇ ಅವ್ರು.
ಓಕೆ.
ಹೌದು, ಅದಕ್ಕೂ ಪೈಪೋಟಿ ಇತ್ತು ಸರ್, ಇಲ್ಲ ಅಂತಿಲ್ಲ. ಆದ್ರೂ ಮೇಡಮ್ ಅವ್ರು ಹೇಳಿದ್ಮೇಲೆ ಇಲ್ಲ, ಅವರು ಇವರು ಅವರು ಪೂಜಾ ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿದ್ದಿದೆ, ಮತ್ತೆ ಜನ ಎಲ್ಲ ಇದ್ದಾರಲ್ಲ, ಎಲ್ಲರಿಗೂ ನಡ್ಸ್ಕೊಂಡು ಹೋಗ್ತಾರೆ, ಅವ್ರು ಇರ್ಲಿ ಅಂತ ಹೇಳಿದ್ಮೇಲೆ ನಮ್ಮ ಸದಸ್ಯರು ಸರ್, ಈಗಲ್ಲೂ ಸದಸ್ಯರು ನಮ್ದು ಒಳ್ಳೆ ರೀತಿಯಲ್ಲಿ ಇದೆ ಸರ್, ಯಾರು ಏನು ಇಲ್ಲ ಹಿಂಗೆ ಕೆಟ್ಟ ಭಾವನೆಯಿಂದ ಯಾರು ನೋಡುದಿಲ್ಲ ಸರ್.
ಹಾ. ಹಾ. ಓಕೆ. ಹ್ಮ್. ಹ್ಮ್.
ಎಲ್ಲಿ ಯಾವ ಭಾಗದ ಕೆಲಸ ಎಲ್ಲ ಅವ್ರವರೇ ನೋಡ್ಕೊಂತಾರೆ ಸರ್, ಅವರೇ ಮಾಡ್ತಾರೆ, ಏನ್ ಟೆನ್ಷನ್ ಮಾಡುದು.
ಓಕೆ.
ನಮ್ಮ ಉಪಾಧ್ಯಕ್ಷರು ಚೆನ್ನಾಗಿದ್ದಾರೆ ಸರ್. ನಾನು ಇಲ್ಲಾದ್ರೂ ಪಂಚಾಯತಲ್ಲಿ ಪಂಚಾಯತಿನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಓಕೆ.
ಅವ್ರು ನಮ್ಮ ಪಿ ಡಿ ಅವರು ಚೆನ್ನಾಗಿದ್ದಾರೆ ಸರ್, ಮಂಜುನಾಥ್, ಟಿ ಸಿ ಮಂಜುನಾಥ್ ಅಂತ ಅವರು ಒಳ್ಳೆದಾರೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೊಳ್ಳೆ ನಮ್ಗೆ ಏನು ಗೊತ್ತಿಲ್ಲದ ವಿಷಯನ ಅವ್ರು ಹೇಳ್ತಾರೆ ಸರ್.
ಓಕೆ.
ಎಲ್ಲಿಂದ ಅನುದಾನ ಇದ್ರೆ ಆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂಡು ಇದ್ ಮಾಡ್ತಾರೆ ಸರ್.
ಹಾ, ಅಂದ್ರೆ ಒಬ್ರಿಗೊಬ್ರಿಗೆ ಕೋಆರ್ಡಿನೇಷನ್ ತುಂಬಾ ಅಗತ್ಯ ಇರ್ತದೆ.
ಚೆನ್ನಾಗಿದೆ ಪಂಚಾಯತಿನೂ ಚೆನ್ನಾಗಿ ನಡೀತಿದೆ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಯಾಕಂತಂದ್ರೆ ಅನುದಾನ ಬಂದಿದ್ದನ್ನ ಈಗ ಅಧಿಕಾರಿ ವರ್ಗಕ್ಕೆ ಹೆಚ್ಚು ಗೊತ್ತಿರ್ತದೆ, ಅದನ್ನ ಒಳ್ಳೆ ರೀತಿಯಲ್ಲಿ ಸದ್ಬಳಕೆ ಆಗ್ಬೇಕು, ಅವ್ರು ಅದನ್ನ ಇಂಥ ಒಂದ್ ಕೆಲ್ಸಕ್ಕೆ ವಿನಿಯೋಗ ಮಾಡಿ ಅಂತಾನು ಕೂಡ ಹೇಳ್ತಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೇಳ್ದ ಹೌದು. ಮತ್ತೆ ಹಿಂದಿನ ಅಧ್ಯಕ್ಷ ಜಿತೇಶ್ ಅರ್ಗೇಕರ್ ಆಗಿದ್ರು ಸರ್, ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್, ಆಕ್ಟಿವಿಟಿ ಆಗಿದ್ದರು ಅವರು ಸರ್.
ಓಕೆ. ಹಾ,
ಹೌದು, ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು. ಈಗೂನು ಅವರು ಪ್ರೋತ್ಸಾಹ ಕೊಡ್ತಾರೆ ನಮ್ಗೆ, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಮೇಡಮ್ ಅಂತ. ಹೌದು, ಚೆನ್ನಾಗಿ ನಡೀತಿದೆ ಪಂಚಾಯತಿ, ಚೆನ್ನಾಗಿ ನಡೀತಿದೆ ಸರ್.
ತುಂಬಾ ಸಂತೋಷ ಮೇಡಮ್.
ಹಾ
ಸರ್ ಹೇಳಿ, ಮೇಡಮ್ ಅವರಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದೀರಿ? ಯಾಕಂದ್ರೆ ನಿಮ್ ಸಪೋರ್ಟ್ ಇಲ್ದರೆ ಮೇಡಮ್ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಹೌದು
ಬಟ್ ಇವತ್ತು ಅಧ್ಯಕ್ಷರ ಆಗುವಷ್ಟರ ಮಟ್ಟಿಗೆ ಅವರನ್ನ ಒಂದು ಈ ಒಂದು ಸಮಾಜಮುಖಿ ಒಂದು ಕೆಲಸ ಕಾರ್ಯದಲ್ಲಿ ಮೇಲ್ ತಂದಿದ್ದೀರಿ.
ಹೌದು.
ಹೇಗೆ ಅನ್ಸುತ್ತೆ ತಮ್ಗೆ, ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದೀರಿ?
ಮೇನ್ ಮೊದಲು ಹೇಳೋದಾದ್ರೆ ನಮ್ಮ ರೂಪಾಲಿ ನಮ್ಮದು ಕುಟುಂಬದ ದೇವರು.
ಹಾ, ಓಕೆ, ರೂಪಾಲಿ ಮೇಡಮ್ ಅವರು.
ಹೌದು ಹೌದು.
ಹಾ,
ಅವಳೇ ಇವಳಿಗೆಲ್ಲ ದಾರಿ ಕೊಟ್ಟು ಹೇಗೆ ಮಾಡಿದ್ರೆ ಏನಾಗ್ತದೆ, ಮತ್ತು ಅವಳು ಏನು ಹೇಳಿದ್ರೆ ನಂಗೆ ಫೋನ್ ಮಾಡ್ತಿತ್ತು, ಹಾಗೆ ಮಾಡುವ ಹೀಗೆ ಮಾಡುವ, ಸ್ವಲ್ಪ ಅವಳಿಗೆ ಸಪೋರ್ಟ್ ಕೊಡು ಅಂತ ಹೇಳಿ.
ಓಕೆ. ಹಾ ಹಾ ಹಾ
ನಾನು ನೀ ಹೇಳಿದ್ಮೇಲೆ ಆಯ್ತು, ನಮ್ಮ ನಾ ಹೇಳ್ಬೇಕು ಹೇಳಿಲ್ಲ ಅಂತ ಹೇಳಿದ್ದೆ. ಹೌದು, ಅವಳಿಂದಲೇ ನಮ್ಮದು ಸ್ವಲ್ಪ ಉದ್ಧಾರ ಆಗಿದೆ ಅಂತ ಹೇಳಿದ್ರು ಪರವಾಗಿಲ್ಲ.
ಓಕೆ ಓಕೆ ಓಕೆ.
ಹೌದು, ಚಲೋ ಆಗಿದೆ, ಚಲೋ ಇದು ಮಾಡಿದ್ದಾಳೆ ನಮ್ಗೆ ಅವಳು ಇನ್ನೂ ತನ ಏನು.
ತುಂಬಾ ಅಂದ್ರೆ ನೆನೆಸ್ತೀರಿ ಸರ್.
ಹೌದು ಹೌದು ಒಂದು
ಜೊತೆಗೆ ಅವರ ಸಮಾಜಮುಖಿ ಕೆಲಸ ಕಾರ್ಯಗಳು ಅಷ್ಟೇ ಇದೆ.
ಹೌದು ಅಷ್ಟೇ. ಅದು ಯಾವುದೇ ಹೌದು, ಅವಳು ಯಾವುದು ಫಂಕ್ಷನ್ಗೆ ನಾವು ಕರೆದ್ರೆ ಇಲ್ಲ ಅಂತ ಹೇಳುದಿಲ್ಲ.
ಒಂದು ಶಾಸಕರಾಗಿ ಶಾಸಕರಾಗಿ ಕೂಡ ಸಾಕಷ್ಟು ಕೆಲಸ ಮಾಡಿದ್ದಾರೆ ಸರ್.
ಯಾವುದು ನಮ್ದು ಒತ್ತಡ ಕೆಲಸ ಇದ್ರೂ ನಾವು ಹಾಜರಾಗ್ತೇವೆ.
ಹ್ಮ್ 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 ಹಾ
ಮತ್ತು ಅವಳು ನಮಗೆ ಹಿಂಗೆ ಬಿಟ್ಕೊಡ್ಲಿಲ್ಲ ಇನ್ನೂ.
ಹಾ ಓಕೆ.
ಹೌದು, ಚಲೋ ಮಾಡಿಕೊಂಡು ನಮ್ಗೆ ಇಟ್ಟಿದ್ದಾಳೆ.
ಹ್ಮ್ ಓಕೆ.
ಒಂದು ಇವಳದ ಹೆಸರ ಮೇಲೆ ಸ್ವಲ್ಪ ನಮ್ಮ ಚೆಂಡ್ಯದಲ್ಲಿ ಅಧ್ಯಕ್ಷ ಸ್ಥಾನ ಬರಲಿಕ್ಕೆ ಅವಳಿದ್ರಿಂದಲೇ ಕಾರಣವಾಯಿತು.
ಹ್ಮ್ ಓಕೆ
ಹೌದು, ಹೀಗೆ.
ಓಕೆ ಸರ್, ಈಗ ಪ್ರಮುಖವಾಗಿ ಮೇಡಮ್ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮಾತಾಡೋಣ. ಆ ಜನರು ತಮ್ಮಿಂದ ಒಂದು ಬಯಸೋದದೇ ಮೂಲಭೂತ ಸೌಕರ್ಯಗಳನ್ನ ಕೊಡಿ ಅಂತ ಹೇಳಿ.
ಹೌದು ಹೌದು
ಒಂದು ಕರಾವಳಿ ಭಾಗ ಕಾರವಾರ, ಇಲ್ಲಿ ಒಂದು ಭೌಗೋಳಿಕವಾಗಿ ಯಾವ ತರ ಇದೆ ಮೇಡಮ್?
ಹೌದು ಸರ್.
ಯಾಕಂದ್ರೆ ಮನೆಗಳೆಲ್ಲ ಸ್ವಲ್ಪ ದೂರ ದೂರ, ವಿಸ್ತೀರ್ಣ ಜಾಸ್ತಿ ಇರ್ತದೆ. ಸಿ ಸಿ ರೋಡ್ ಓಡಾಡ್ಲಿಕ್ಕೆ ಅನುಕೂಲಕರ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು. ತಮಗೆ ಬರುವಂತ ಒಂದು ಎಲ್ಲ ಒಂದು ಗ್ರಾಮ ಪಂಚಾಯತ್ ಹಳ್ಳಿಗಳಲ್ಲಿ ಸಿ ಸಿ ರೋಡ್ ಯಾವ ತರ ಆಗಿದೆ?
ನಮ್ಮ ಕಡೆ ಸರ್ ಚೆನ್ನಾಗಾಗಿದೆ. ಈ ಎಮ್ ಎಲ್ ಎ ಹೋದ ಶಾಸಕಿ ಆಗಿದೆ ಎಮ್ ಎಲ್ ಎ ಅವರು ಎಲ್ಲಾ ಕಡೆಗೂ ರೋಡ್ ಮಾಡ್ಕೊಟ್ಟಿದ್ದಾರೆ ಸರ್.
ಹಾ, ಓಕೆ.
ಅಂದ್ರೆ ಹಳ್ಳಹಳ್ಳಿಗೂ ಪ್ರತಿಯೊಂದು ಹಳ್ಳಿಗೂ ಕೊಟ್ಟಿದ್ದಾರೆ.
ಹಾ
ಇಲ್ಲಿ ಅಂತ ಭಜನ್ಕೆರೆ ಅಂತ ಅದು ಇದು ಸರ್ ಕೊಂಕಣ್ ರೈಲ್ವೆ ಜಾಗ ಆಗಿತ್ತು, ಆದ್ರೂ ಸರ್ ಅವ್ರು ಕನ್ವಿನ್ಸ್ ಮಾಡಿ ಅವರಿಗೆ ಹನ್ನೆರಡು ಕೋಟಿ ರೋಡ್ ಮಾಡ್ಕೊಟ್ಟಿದ್ದಾರೆ ಸರ್.
ಹಾ ಓಕೆ. ಹಾ ಹಾ ಓಕೆ.
ಹೌದು, ಮಾಡ್ಕೊಟ್ಟಿದ್ದಾರೆ.
ಜೊತೆಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ವಿಶೇಷವಾಗಿ ಆಗ್ಬೇಕು. ಮಳೆಗಾಲದಲ್ಲಿ ಓಕೆ, ಬಟ್ ಇನ್ನ ಒಂದು ಜನವರಿ ಫೆಬ್ರವರಿ ಬೇಸಿಗೆ ಕಾಲ ಬಂದ್ರೆ ಈ ಭಾಗದಲ್ಲಿ ಹ್ಯೂಮಿಡಿಟಿ ಕೂಡ ಜಾಸ್ತಿ, ಮತ್ತೆ ಸಮುದ್ರ ಸಮೀಪದಲ್ಲಿದೆ, ಒಂದು ಸಾಲ್ಟ್ ವಾಟರ್ ಹೆಚ್ಚು ಅಂತಂದ್ರೆ ಆಕ್ವೈರ್ ಆಗುತ್ತೆ ಕಾಳಿ ನದಿಗೂ ಕೂಡ.
ಹೌದು
ಬಟ್ ತಮಗೆ ಕುಡಿ ನೀರಿನ ಒಂದು ಸೋರ್ಸ್ ಎಲ್ಲಿಂದ ಪ್ರೊವೈಡ್ ಆಗುತ್ತೆ?
ಸರ್? ನಮ್ಮ ಕಡೆ ಜಾಸ್ತಿ ಏನು ಪ್ರಾಬ್ಲಮ್ ಇಲ್ಲ. ಅಂದ್ರೆ ಉಪ್ಪು ನೀರಿದೆಲ್ಲ ಸರ್, ಇಲ್ಲಿ ಉಪ್ಪು ನೀರು ಜಾಸ್ತಿ ಇಟ್ಕೊಂಡು ಸ್ವಲ್ಪ ಏಪ್ರಿಲ್ ಮೇದಲ್ಲಿ ಸ್ವಲ್ಪ ಇದಾಗ್ತದೆ. ಆದ್ರೂ ಗೌರ್ಮೆಂಟ್ ಇಂದ ಈಗ ಜಲ್ ಜೀವನ್ ಜೀವನ್ ಅಂತ ಬಂದದಲ್ಲ ಸರ್, ಮೋದಿ ಅವರು ಸರ್.
ಜಲ್ ಜೀವನ ಮಿಷನ್.
ಹೌದು, ಜಲ್ ಜೀವನ್ ಮಿಷನ್ ಅದು ಪ್ರತಿಯೊಂದು ಮನೆಗೆ ನಾವು ಕೊಟ್ಟಿದ್ದೇವೆ ಪಂಚಾಯತಿಂದ ಸರ್.
ಓಕೆ.
ಹೌದು, ಹಾಗೇನಿಲ್ಲ ಅಂದ್ರೆ ಒಂದ್ ನಾಲ್ಕು ಬಾವಿ ನಮ್ದು ಗೌರ್ಮೆಂಟ್ ಇಂದ ಬಾವಿ ಇದೆ ಸರ್. ಅದರಿಂದ ನಾವು ಟ್ಯಾಂಕ್ ಹೊಡ್ಸ್ಕೊ ನೀರ್ ಸಪ್ಲೈ ಮಾಡ್ತೇವೆ ಸರ್.
ವರ್ಷದ ಎಲ್ಲಾ ಟೈಮಲ್ಲೂ ಕುಡಿ ನೀರು ಇರುತ್ತಾ?
ಇರುತ್ತೆ ಸರ್. ಒಂದು ಏಪ್ರಿಲ್ ಮೇದಲ್ಲಿ ಎರಡು ತಿಂಗಳ ನಮ್ಮ ಪಂಚಾಯತಿಗೆ ಸ್ವಲ್ಪ ಪ್ರಾಬ್ಲಮ್ ಬರ್ತದೆ.
ಓಕೆ
ಅದ್ರ ಟ್ಯಾಂಕ್ ಇಂದ ನಾವು ನೀರು ಕೊಡ್ಸ್ತೇವೆ. ನೀರಂತೂ ಯಾರಿಗೂ ಇಲ್ಲ ಅನ್ನೋದಿಲ್ಲ ಸರ್.
ಓಕೆ ಸಮಸ್ಯೆ ಇಲ್ಲ.
ಹೌದು, ಏನ್ ಸಮಸ್ಯೆ ಏನು ಅಷ್ಟೇನು ಸಮಸ್ಯೆ ಇಲ್ಲ ಸರ್.
ಜೊತೆಗೆ ಒಂದು ಬೀದಿ ದೀಪಗಳ ಒಂದು ಸರಿಯಾದ ನಿರ್ವಹಣೆ ಆಗ್ಬೇಕು, ಒಂದು ದೇವಸ್ಥಾನ ಎದುರುಗಡೆ ಹೈ ಮಾಸ್ಕ್ ಗಳನ್ನ ಹಾಕ್ಬೇಕು, ಇಂಥ ಕೆಲಸ ಯಾವ ತರ ಆಗಿದೆ?
ಆಗುತ್ತೆ ಸರ್. ನಮ್ದು ಈಗ ಅಮೃತ ಗ್ರಾಮ ಅಂದ್ಕೊಂಡು ನಮ್ಗೊಂದು ಇಪ್ಪತ್ತೈದು ಲಕ್ಷ ಬಂದಿದೆ ಸರ್.
ಓಕೆ
ಎಲ್ಲಾ ದೇವಸ್ಥಾನ ಎದುರುಗಡೆ ನಾವು ಒಂದು ಹೈ ಮಾಸ್ಕ್ ಹಾಕಿದ್ದೇವೆ ಸರ್.
ಓಕೆ
ಹಾಗೂ ಮಶಾನದಲ್ಲೂ ಕೂಡ ಸರ್, ಪ್ರತಿಯೊಂದು ಮಶಾನದ ಆರು ಮಶಾನ ಇದೆ ಸರ್, ಆರು ಮಶಾನದಲ್ಲಿ ಹಾಕಿದ್ದೇವೆ ಹೈ ಮಾರ್ಕ್ಸ್.
ಓಕೆ ಓಕೆ ಜೊತೆಗೆ ಶೈಕ್ಷಣಿಕವಾಗಿ ಕೂಡ ಮೇಡಮ್ ಸಾಕಷ್ಟು ಒಂದು ಅಂಗನವಾಡಿ ಬರ್ತದೆ, ಆಮೇಲೆ ಕಿರಿಯ ಪ್ರಾಥಮಿಕ ಶಾಲೆಗಳು, ಹಿರಿಯ ಪ್ರಾಥಮಿಕ ಶಾಲೆಗಳು ಬರ್ತದೆ.
ಹೌದು, ಹಾಕಿದ್ದೇವೆ. ಹ್ಮ್ ಹೌದು.
ತಾವು ಕೂಡ ಒಂದು S D M C nominated member ಕೂಡ.
ಹೌದು ಸರ್.
ಶಾಲೆಗಳಲ್ಲಿ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿದೆ?
ಸರ್, ನಮ್ಮ ಆಲ್ಮೋಸ್ಟ್ ನಮ್ಮ ಶಾಲೆ ಎಲ್ಲಾ ಶಾಲೆಯಲ್ಲೂ ಆಲ್ಮೋಸ್ಟ್ ಕಾರ್ಯ ಆಗದೆ, ಅಭಿವೃದ್ಧಿ ಕಾರ್ಯ ಆಗದೆ ಸರ್.
ಹಾ.
ನಮ್ಮ ಅಮೃತ್ ಗ್ರಾಮದಲ್ಲಿ ಬಂದದ ಅವರಿಗೂ ಸರ್ ಟೆನ್ ಪರ್ಸೆಂಟ್ ನಾವು ಹಾಕೊಟ್ಟಿ ಪ್ರತಿಯೊಂದು ಅಂಗನವಾಡಿಗೆ ಇಲ್ಲ ನಾಲ್ ಐದು ಅಂಗನವಾಡಿ ಇದೆ ಸರ್.
ಹ್ಮ್. ಓಕೆ
ಎಲ್ಲ ಅವರಿಗೆ ಚೇರು ಮತ್ತೆ ಆಟ ಸಾಮಾನು ಪ್ರತಿಯೊಂದದ್ದು ಕೊಟ್ಟಿದ್ದೇವೆ. ಕುಕ್ಕರು ಅವ್ರಿಗೆ ಏನ್ ಅವ್ರು ಕೇಳ್ಕೊಂಡೇ ಕೊಟ್ಟಿದ್ದೇವೆ ಸರ್, ಏನೇನ್ ಬೇಕು ಏನೇನ್ ಬೇಡ.
ರಿಕ್ವೈರ್ಮೆಂಟ್ ಇದೆ ಅದನ್ನ.
ಹೌದು ಹೌದು. ಹಾಗೆ ಹೈಸ್ಕೂಲ್ ಅಲ್ಲಿ ಇಲ್ಲಿ ಪಿ ಎನ್ ಎಸ್ ಸ್ಕೂಲ್ ಅಲ್ಲಿ ಪ್ರಯೋಗಾಲಯ ಸರ್ ಮೂರ್ ಲಕ್ಷದ ಒಂದು ಮಾಡಿಸ್ಕೊಟ್ಟಿದ್ದೇವೆ ಸರ್.
ಹಾ. ಹೌದಾ?
ಹೌದು ಸರ್, ಮಾಡಿಸ್ಕೊಟ್ಟಿದ್ದೇವೆ.
ಓಕೆ, ಅಲ್ಲಿ ಸುಮಾರು ಏನೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಸುಮಾರು ಒಂದು ಮೂರ್ ಲಕ್ಷದ ಕೊಟ್ಟಿದ್ದೀರಿ.
ಹೌದು. ಹೌದು ಸರ್, ಹೌದು ಸರ್, ಹೌದು.
ಜೊತೆಗೆ ಮೇಡಮ್ ಅಲ್ಲಿ ಮಕ್ಕಳಿಗೆ ಬಿಸಿ ಊಟ ಇರ್ತದೆ, ಅಲ್ಲಿ ಒಂದು ಅವರಿಗೆ ಒಳ್ಳೆ ಕುಡಿ ನೀರಿನ ವ್ಯವಸ್ಥೆ ಮತ್ತೆ ಊಟದ ಕೋಣೆಗಳು ಸುಸಜ್ಜಿತವಾಗಿ ಮಾಡ್ಕೊಡ್ಬೇಕು.
ಹಾ. ಹಾ.
ಜೊತೆಗೆ ಅವರಿಗೆ ಒಂದು ಹೈಟೆಕ್ ಶೌಚಾಲಯಗಳು ಕೂಡ ಮಾಡ್ಕೊಡ್ಬೇಕು. ಇಂಥ ಕೆಲಸ ಯಾವ ತರ ಆಗಿದೆ?
ಆಗಿದೆ ಸರ್.
ಹ್ಮ್.
ಹೈಟೆಕ್ ಶೌಚಾಲಯ ಇಲ್ಲ, ಶೌಚಾಲಯ ಇದೆ ಸರ್, ಅದು ಇನ್ನು ಮುಂದೆ ಮಾಡ್ಬೋದು.
ಹಾ.
ಪಂಚಾಯತಿಂದ ಅದು ನಿರ್ಧಾರ ಇದೆ ನಮ್ದು ಸರ್.
ಓಕೆ.
ಮತ್ತೆ ನಮ್ದು ಎಲ್ಲ ಎಲ್ಲಾ ಸ್ಕೂಲಲ್ಲೂ ಸರ್ ನೀರಿಂದ ಏನು ಕಮ್ಮಿ ಇಲ್ಲ ಸರ್. ನೀರು ಎಲ್ಲಾ ಶಾಲೆಗಳು ನೀರಿನ ವ್ಯವಸ್ಥೆ ಇದೆ ಸರ್.
ಹ್ಮ್.
ಹೌದು. ಮತ್ತೆ ಅಡಿಗೆ ಕೊಠಡಿನೂ ಸರ್ ಚೆನ್ನಾಗಿದೆ.
ಓಕೆ.
ಚೆನ್ನಾಗಿದೆ.
ಜೊತೆಗೆ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಒಂದು ಕಲರ್ ಪೇಂಟಿಂಗ್ ಆಗ್ಬೋದು, ಆಟೋಪಕರಣ, ಪೀಠೋಪಕರಣ ಅದು ಏನಾದ್ರು ಕೊಟ್ಟಿದ್ದೀರಾ?
ಹೌದು ಸರ್, ಕೊಟ್ಟಿದ್ದೇವೆ. ಪ್ರತಿಯೊಂದು ಸ್ಕೂಲಿಗೂ ಕೊಟ್ಟಿದ್ದೇವೆ ಸರ್. ಹೌದು, ಕೊಟ್ಟಿದ್ದೇವೆ. ಹೌದು.
ಜೊತೆಗೆ ಈ ಭಾಗದಲ್ಲಿ ಕೃಷಿ ಚಟುವಟಿಕೆಗಳನ್ನು ಇದೆ ಮೇಡಮ್.
ಹೌದು.
ರೈತರಿಗೆ ಒಂದು ತೋಟಗಾರಿಕೆ ಇಲಾಖೆಯಿಂದ ಅವರಿಗೆ ಒಂದು ಪೈಪ್ಗಳನ್ನು ಕೊಡೋದಾಗ್ಲಿ, ಜೊತೆಗೆ ದನದ ಕೊಠಡಿ, ಮೇಕೆಗಳ ಶೆಡ್, ಇಂಗು ಗುಂಡಿಗಳು, ಈ ತರ ಅವರಿಗೆ ಏನೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ?
ಸರ್, ಇನ್ನು ಇಂಗುಗುಂಡು ಒಂದು ಸಾಕಷ್ಟು ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಮ್ದೆಲ್ಲ ಆಗತ್ತೆ ಸರ್.
ಹ್ಮ್. ಓಕೆ.
ಇಂಗುಗುಂಡು ಮತ್ತೆ ದನ ಕೊಟ್ಟಿಗೆ ಯಾರ್ಯಾರಿಗೆ ಬೇಕಲ್ಲ ಸರ್, ಅವರಿಗೆ ಕೊಟ್ಟಿದ್ದೇವೆ.
ಓಕೆ.
ಮತ್ತೆ ಹೈನುಗಾರಿಕೆದವರಿಗೂ ಏನೇನ್ ಲೋನು ಸಬ್ಸಿಡಿಯಲ್ಲಿ ಇದು ಯಾವ್ದು ಇದ್ರಲ್ಲಿ ಬರ್ತದಲ್ಲ ಸರ್, ಅದನ್ನು ಹೇಳಿದ್ದೇವೆ.
ಹಾ. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಸುಮಾರು ಎಷ್ಟು ಅನುದಾನ ಬಂದಿತ್ತು ಮೇಡಮ್?
ಸರ್, ಒಂದು ಇಪ್ಪತ್ತ್ ಮೂರು ಲಕ್ಷ ಬಂದಿತ್ತು.
ಓಕೆ.
ಹೌದು, ಅದರಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಎಸ್ ಸಿಗೆ ಆಗ್ತದೆ ಸರ್.
ಓಕೆ.
ಎಸ್ ಸಿ ನಮ್ದು ಇದ್ರಲ್ಲ ಸರ್, ಎಸ್ ಸಿ ಇಲ್ಲಿ ಬಹಳ ಇಂಪ್ರೂವ್ ಆಗಿದೆ ಸರ್.
ಹಾ ಹಾ ಹಾ.
ಪ್ರತಿ ಒಂದು ರೋಡ್ ಆಗಲಿ, ಶೌಚಾಲಯ ಆಗಲಿ, ಅವರಿಗೆ ಮನೆ ರಿಪೇರಿಗೆ ಎಲ್ಲಾನು ಇದು ಮಾಡಿದ್ದೇವೆ ಸರ್.
ಓಕೆ. ವಿಶೇಷವಾಗಿ ಅವರಿಗೆ ಒಂದು ಸಂಬಂಧಪಟ್ಟ.
ಅನುದಾನದಲ್ಲಿ ಅವ್ರಿಗೆ ಮಾಡಿಕೊಟ್ಟಿದ್ದೀರಿ.
ಹೌದು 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 ಟ್ವೆಂಟಿ ಫೈವ್ ಪರ್ಸೆಂಟ್ ಅವ್ರಿಗೆ ಬರ್ತದಲ್ಲ ಸರ್. ಯಾವ ಫಂಡ್ ಬಂದ್ರು ಸರ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅವ್ರಿಗೆ ಕೊಡೋದೇ ನಾವು ಸರ್, ಎಸ್ ಸಿ ಅವರಿಗೆ.
ಹಾ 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 okay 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 okay
ಎಸ್ ಸಿ ಅವರಿಗೆ ಹೌದು. S C ಅವರ ಏರಿಯಾ ಚೆನ್ನಾಗಿದೆ ಸರ್ ನಮ್ಮದು.
ಹಾ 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 ಜೊತೆಗೆ ವಿಕಲಚೇತನರಿಗೆ ಒಂದು ತ್ರಿಚಕ್ರ ವಾಹನಗಳನ್ನು ಕೊಡೋದು ಇರ್ತದೆ, ಅದು ಏನು?
ಹೌದು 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 ಅದನ್ನು ಕೊಟ್ಟಿದ್ದೇವೆ ಸರ್, ಗಾಡಿ ಕೊಟ್ಟಿದ್ದೇವೆ.
ಓಕೆ, ಸಂಬಂಧಪಟ್ಟ ಫಲಾನುಭವಿಗಳಿಗೆ ಮಾಡಿಕೊಟ್ಟಿದ್ದೀರಿ.
ಹೌದು, ಕೊಟ್ಟಿದ್ದೇವೆ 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 ಹೌದು ಸರ್.
ಮತ್ತೆ ರೈತರಿಗೆ ಈ ತರ ಈಗ ತಾವು ಕೂಡ ಹೈನುಗಾರಿಕೆ ಮಾಡ್ತಿದ್ದೀರಿ, ದನದ ಕೊಠಡಿ ಮತ್ತೆ ಮೇಕೆಗಳ ಶೆಡ್ ಈ ತರ ಎಲ್ಲ ಫಲಾನುಭವಿಗಳು ಕೇಳ್ತಾರೆ.
ಹೌದು ಸರ್, ಹೌದು ಹೌದು ಕೊಟ್ಟಿದ್ದೇವೆ, ಕೇಳಿದವರಿಗೆ ಕೊಟ್ಟಿದ್ದೇವೆ.
ಹಾ
ಕೋಳಿ ಸಾಕಾಣಿಕೆಗೆ ಅದಕ್ಕೂ ಕೊಟ್ಟಿದ್ದೇವೆ ಸರ್.
ಓಕೆ.
ಹೌದು ಹೌದು ಹೌದು
ಜೊತೆಗೆ ತಾವೊಂದು ಎಲೆಕ್ಷನ್ ಟೈಮ್ ಅಲ್ಲಿ ಒಂದು ಆಶ್ವಾಸನೆ ಕೊಟ್ಟಿರ್ತೀರಿ, ಒಂದು ಮನೆಗಳನ್ನ ಕೊಡ್ತೇವೆ ಅಂತ ಹೇಳಿ.
ಹೌದು ಹೌದು
ಸೂರುಗಳು ಕೊಡುವಂತ ವಿಚಾರ ಆಗಿದೆಯಾ ಹೇಗೆ?
ಹೌದು ಸರ್. ಈಗಾಗ ಸರ್ ಈ ನನ್ನ ಪೀರಿಯಡಲ್ಲಿ ಸರ್ ಈಗ ಏಳು ಮನೆ ಕೊಟ್ಟಿದ್ದೇವೆ ಸರ್.
ಓಕೆ.
ಹೌದು ಸರ್, ಹಾಗಾದ್ರೆ ಆಲ್ಮೋಸ್ಟ್ ಇಂಡಿಯಾದಲ್ಲಿ ಸುಮಾರು ಮನೆ ಕೊಟ್ಟಿದ್ದಾರೆ ಸರ್.
ಹ್ಮ್ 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 ಓಕೆ ಓಕೆ ಹಾ
ಮೊದಲಿಂದನೂ ಕೊಡ್ತಿದ್ದಾರೆ. ಹಿಂಗೆ ವರ್ಷಕ್ಕಷ್ಟು ಮನೆ ಬರ್ತದಲ್ಲ ಸರ್, ಯಾರ್ದು ಕೊಟ್ಟು ಸರಿ ಇರ್ತದೆ ನೋಡಿ ಅವ್ರಿಗೆ ಕೊಟ್ಟೆ ಕೊಡ್ತೇವೆ ಸರ್.
ಓಕೆ.
ಹೌದು.
ಜೊತೆಗೆ ತಾವು ಈಗ ಒಂದು ಸ್ಮಶಾನ ಭೂಮಿಗಳ ಬಗ್ಗೆ ಮಾತಾಡಿದ್ರಿ.
ಹ್ಞೂ
ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಧರ್ಮದವರು ಇರ್ತಾರೆ, ಅವರಿಗೊಂದು ಸುಸಜ್ಜಿತವಾಗಿ ಸರ್ಕಾರ ಏನ್ ಹೇಳುತ್ತಂದ್ರೆ ಅದೊಂದು ಸ್ಮಶಾನ ಅಲ್ಲ, ಒಂದು ಶಾಂತಿಧಾಮ ತರ ಮಾಡ್ಬೇಕು ಅಂತ.
ಹೌದೌದು ಹೌದು ಸರ್,
ಚಿತಾಗಾರ, ಚೇರ್ಗಳ ವ್ಯವಸ್ಥೆ, ಮತ್ತೆ ನೀರಿನ ವ್ಯವಸ್ಥೆ ಆಗ್ಬೇಕು, ಕುತ್ಕೊಳ್ಳಿಕ್ಕೆ ಆಸನದ ವ್ಯವಸ್ಥೆ ಆಗ್ಬೇಕು.
ಹೌದು
ಯಾವ ತರ ಇದೆ ತಮ್ಮ ಗ್ರಾಮ ಪಂಚಾಯತ್?
ಹೌದು ಆಗದೆ ಸರ್. ನಮ್ಮದು ಜನತಾ ಕಾಲೋನಿ ಅಲ್ಲ ಸರ್, ಅಲ್ಲೇ ನಾವು ಒಂದು ಕಸ ವಿಲೇವಾರಿ ಘಟಕ ಕಟ್ಟಿದ್ದೇವೆ ಸರ್.
ಹಾ ಓಕೆ.
ಮಶಾನ ಸೈಡಿಗೆ ಕುತ್ಕೊಳ್ಳಿಕ್ಕೂ ಇಟ್ಟಿದ್ದೇವೆ, ಕಟ್ಟಿಗೆ ಇದು ಮಾಡ್ಲಿಕ್ಕೂ ಇಟ್ಟಿದ್ದೇವೆ ಸರ್.
ಹಾ ಓಕೆ.
ಹೌದು ಸರ್, ನಲ್ಲಿ ನೀರು ವ್ಯವಸ್ಥೆ ಇದೆ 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 ಸರ್, ಇದೆ ಸರ್.
ಆ ತರ ವ್ಯವಸ್ಥೆ. ಹಾ ಸ್ವಚ್ಛತೆ ಮತ್ತೆ ನೈರ್ಮಲ್ಯದ ಬಗ್ಗೆ ಮಾತಾಡೋದಿದ್ರೆ ಗ್ರಾಮ ಪಂಚಾಯತ್ ಗಾಡಿ ಇರ್ಬೇಕು, ಪ್ರತಿ ಮನೆಗೆ ಒಂದು ಬಕೆಟ್ಗಳನ್ನು ವಿತರಣೆ ಮಾಡ್ಬೇಕು, ಹಸಿ ಕಸ ಒಣ ಕಸ ಅಂತ ಹೇಳಿ, ಮತ್ತೆ ಒಂದು ಎಸ್ ಎಲ್ ಆರ್ ಎಂ ಘಟಕನು ಕೂಡ ಸ್ಥಾಪನೆ ಮಾಡ್ಬೇಕು.
ಹೌದು
ಈ ವ್ಯವಸ್ಥೆ ಯಾವ ತರ ಇದೆ?
ಮಾಡಿದಾಗ ಅದು ಸರ್, ಮಾಡಾಗದು ಸರ್.
ಹಾ ಹಾ ಘಟಕ ಇದೆಯಾ?
ವಾರ ಘಟಕ ಇದೆ ಸರ್, ದೊಡ್ಡ ಘಟಕ ಇದೆ ಸರ್. ಹದಿನಾರು ಲಕ್ಷದ ಘಟಕನೇ ಕಟ್ಟಿದ್ದೇವೆ ನಾವು ಸರ್.
ಹ್ಮ್ ಓಕೆ.
ಅದು ವಿಂಗಡಣೆ ಮಾಡ್ಲಿಕ್ಕೂ ಒಂದು ನಾಲ್ಕು ಜನ ಇಟ್ಕೊಂಡಿದ್ದೇವೆ ಸರ್ ನಾವು ಲೇಬರಿಗೆ.
ಹ್ಮ್ ಹ್ಮ್
ವಾರದಲ್ಲಿ ಎರಡು ಸಲ ಗಾಡಿ ಬರ್ತದೆ ಸರ್, ಒಣ ಕಸ ಹಸಿ ಕಸ ತೊಗೊಂಡು ಹೋಗ್ಲಿಕ್ಕೆ.
ಓಕೆ. ಗ್ರಾಮ ಪಂಚಾಯತಿ ತಮ್ಮ ಒಂದು ಬಿಲ್ಡಿಂಗ್ ಇದೆ, ಅದು ಸ್ವಂತದ್ದ ಇಲ್ಲ ಒಂದು ಆದಾಯ ಎಲ್ಲ ಯಾವ ಮೂಲಗಳಿಂದ ಬರ್ತದೆ ಮೇಡಮ್?
ಹೌದು.
ಬೇರೆ ಕಡೆ ಏನಾದ್ರೂ ಒಂದು ಪ್ರಾಪರ್ಟಿ ಇದ್ದು ಅದನ್ನೊಂದು ಬಿಲ್ಡಿಂಗ್ ಕಟ್ಟಿ ಒಂದು ಬಾಡಿಗೆ ಕೂಡ ಕೊಟ್ಟಿರ್ತಾರೆ. ಆ ಜೊತೆಗೆ ಒಂದು ಬೇರೆ ಬೇರೆ ಏನೊಂದು ಈಗ ಟ್ಯಾಕ್ಸ್ ಎಲ್ಲ ಸುಮಾರು ಯಾವ ರೀತಿ ಕಲೆಕ್ಷನ್ ಆಗುತ್ತೆ, ಮತ್ತೆ ಒಂದು ಎನ್ ಪಿ ಸಿ I ಇಂದ ತಮ್ಗೇನಾದ್ರೂ ಏನಾದ್ರೂ ಸಪೋರ್ಟ್ ಇದೆಯಾ, ಯಾವ ತರ ಇದೆ ಮೇಡಮ್?
ಸಪೋರ್ಟ್ ಅಂದ್ರೆ ಸರ್ ಈಗ ಎನ್ ಸಿ ಸಿ ಅವರು ಮತ್ತೆ ಹೌದು, ಎನ್ ಸಿ ಇದು ನೇವಲ್ ಬೇಸಿಕ್ನಿಂದ.
ಹಾ ಎನ್ ಪಿ ಸಿ I. ಹಾ ಓಕೆ.
ಹೌದು, ಅವರೇ ನಮ್ಗೆ ಸ್ವಲ್ಪ ಒಂದು ಸಪೋರ್ಟ್ ಬಲ್ಬ್ ಆಗಲಿ ಈಗಾಗಲೇ ಏನೋ ಕೇಳಿದ್ರೆ ಸರ್ ಕೊಡ್ತಾರೆ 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 ಹೌದು ಸರ್.
ಹಾ ಓಕೆ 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 ಓಕೆ. ಸುಮಾರು ಟ್ಯಾಕ್ಸ್ ಎಲ್ಲ ಎಷ್ಟು ಕಲೆಕ್ಷನ್ ಆಗುತ್ತೆ?
ಟ್ಯಾಕ್ಸ್ ಸರ್ ಒಂದು ಮೂರಿಂದ ನಾಲ್ಕು ಲಕ್ಷ ಹತ್ತತ್ರ.
ಓಕೆ.
ಈಗ ನಮ್ದು ಎಲ್ಲ ಇದು I R ಬಿಗೆ ಹೋಯ್ತಲ್ಲ ಸರ್, ಈಗ ಒಂದು ಸ್ವಲ್ಪ ಟ್ಯಾಕ್ಸ್ ಕಮ್ಮಿ ಆಗಿದೆ ಸರ್.
ಹಾ ಓಕೆ.
ಅಂದರೆ ಹೌದು, ಆಲ್ಮೋಸ್ಟ್ ಕಮ್ಮಿ ಆಗಿದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್.
ಹಾ ಹಾ ಈಗ ಬಿಲ್ಡಿಂಗ್ ಎಲ್ಲ ತಮ್ಮ ಸ್ವಂತದ್ದೇ ಮೇಡಮ್?
ಓನ್ ಸಂತ ಓನ್ ಓನ್ ಸರ್.
ಹಾ ಹಾ
ಹೌದು, ಅದ್ರಲ್ಲಿ ನಾವು ಒಂದು ಬ್ಯಾಂಕಿಗೆ ಬಾಡಿಗೆ ಕೊಟ್ಟಿದ್ದೀವಿ ಸರ್.
ಓಕೆ ಓಕೆ ಓಕೆ.
ಹೌದು ಹೌದು, M B K M B K ಅವರೊಬ್ರು ಇದ್ದಾರೆ, ಗ್ರಾಮನು ಒಂದಿದೆ ಸರ್, ನಮ್ಮ ಪಂಚಾಯತ್ ಇದೆ ಅದು ಸರ್.
ಅದರಿಂದನೂ ಸ್ವಲ್ಪ ಆದಾಯ ಬರ್ತದೆ. ಹಾ ಓಕೆ.
ಹೌದು
ಮತ್ತೆ ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ ಒನ್ ನೈಂಟಿ ನೈನ್ ಆಕ್ಟ್ ಇದೆ, ಅದ್ರ ಪ್ರಕಾರ ಬೇರೆ ಕಡೆ ಒಂದು ಪ್ರವಾಸಿ ಸ್ಥಳಗಳಿದ್ರೆ ಅಲ್ಲಿಯೂ ಕೂಡ ಫಾಲ್ಸ್ ಈ ಭಾಗದಲ್ಲೆಲ್ಲ ಹೆಚ್ಚಿರ್ತದೆ.
ಅಲ್ಲಿ ಏನಾದ್ರೂ ಮೂಲಭೂತ ಸೌಕರ್ಯಗಳು ಒದಗಿಸಿ ಪಾರ್ಕಿಂಗ್ ಎಲ್ಲ ಮಾಡಿ ಒಂದು ಆದಾಯ ಕ್ರೋಢೀಕರಣ ಮಾಡ್ಲು ಮಾಡ್ಲೂಬಹುದು.
ಹೌದು ಸರ್, ನಮ್ಮ ಮನಸ್ಸಲ್ಲಿ ನಾಗರಮಡಿ ಅಂತ ಚೆನ್ನಾಗಿ ಒಂದು ಫಾಲ್ಸ್ ಇದೆ ಸರ್ ನಮ್ಮ ಕಡೆ.
ಆತರ ಏನಾದ್ರೂ ಇದೆಯಾ ಪ್ರವಾಸ? ಓಕೆ ಓಕೆ
ಹೌದು, ಆ ಫಾಲ್ಸ್ ಅಲ್ಲಿ ನಾವು ಹಂಗೆ ಒಂದು ಟೂರಿಸಂ ಮಾಡ್ಬೇಕು ಅನ್ಕೊಂಡು ನಮ್ಗೆ ಮನ್ಸಿದೆ ಸರ್.
ಓಕೆ
ಅದು ಲೆಟರ್ ಮಾಡಿದ್ದೀವಿ ಸರ್, ನಾವು ಗೌರ್ಮೆಂಟಿಗೆ ಲೆಟರ್ ಮಾಡಿದ್ದೀವಿ ಸರ್, ಮಾಡಿದ್ವಿ ಸರ್.
ಹಾ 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 ಓಕೆ. ಹಾಗೆ ಮೇಡಮ್, ಭಾರತೀಯ ಜನತಾ ಪಾರ್ಟಿಯ ಈ ಭಾಗದ ಮಾಜಿ ಶಾಸಕರು ಸನ್ಮಾನ್ಯ ರೂಪಾಲಿ ಮೇಡಮ್ ಅವರು ಯಾವ ರೀತಿ ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಒಂದು ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ?
ಸರ್. ನಮ್ಮ ಚೆಂಡಿಯಾದಲ್ಲಿ ಸರ್ ಉಪ್ಪು ತಡೆ, ಉಪ್ಪು ನೀರಿನ ತಡೆಗೋಡೆಗೆ ಅದಕ್ಕೆ ಒಂದು ಸುಮಾರು ಅವರು ನಾಲ್ಕೂವರೆ ಕೋಟಿ ಒಂದ್ಸಲ ಹಾಕಿದ್ದಾರೆ, ಅನುದಾನ ಕೊಟ್ಟಿದ್ದಾರೆ.
ಹಾ ಹಾ ಓಕೆ ಓಕೆ
ಹಾಗೂ ನಮ್ಮ ಚೆಂಡಿಯಾದಲ್ಲಿ ಸರ್ ಸಣ್ಣ ಸಣ್ಣ ಹಳ್ಳ ಹಳ್ಳ ಇರ್ತದಲ್ಲ, ಆ ಹಳ್ಳಕ್ಕೂ ಒಂದು ಕಡೆಗೆ ಒಂದು ಸರ್ ಒಂದು ಮೂವತ್ತಾರು ಲಕ್ಷ, ಒಂದು ಕಡೆಗೆ ಒಂದು ನಲ್ವತ್ತು ಲಕ್ಷ ಅನುದಾನ ಕೊಟ್ಟಿದ್ದಾರೆ ಸರ್.
ಹಾ ಹಾ ಓಕೆ ಹ್ಮ್ ಓಕೆ ಹ್ಮ್
ಹೌದು, ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್. ಎಲ್ಲಾ ದೇವಸ್ಥಾನಕ್ಕೂ ಸರ್, ನಮ್ಮ ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಶಾಲೆ ಇದರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಸರ್ ಒಂದು ಸೈಡಿಗೆ ಇಕೋ ಪಾರ್ಕ್ ಅಂತ ಅದನ್ನು ಮಾಡಿಸಿದ್ದಾರೆ ಸರ್.
ಓಕೆ ಓಕೆ ಹ್ಮ್ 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 ಈ ಮೂಲಕ ಸಾಕಷ್ಟು ಒಂದು ಸಹಾಯ ಸಹಕಾರ ಬಂದಿದೆ ಮೇಡಮ್.
ಹೌದು ಸರ್, ಚೆನ್ನ ಸ ಹೌದು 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 ಹೌದು.
ಹಾ
ಮತ್ತೆ ಜನರು ಕಾರ್ಯಕರ್ತರಿಗೂ ಹಾಗೆ ಪ್ರೋತ್ಸಾಹ ಮಾಡಿಸ್ತಾರೆ ಅವರು ಸರ್.
ಓಕೆ ಹಾ
ಹೇಗೆ ಹೌದು, ಕಾರ್ಯಕರ್ತರು ಚೆನ್ನಾಗಿ ನೋಡ್ಕೊಂತಾರೆ ಸರ್ ಅವರು, ಎಲ್ಲ ಮಾಡ್ತಾರೆ ಕೆಲಸ ಮಾಡ್ತಾರೆ ಹೋಗೋದು ಸರ್.
ಹ್ಮ್ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಹೋಗೋದು ಈ ತರ.
ಹೌದು ಹೌದು, ಯಾರೇನೋ ಒಂದು ಮಾಡೋದಿಲ್ಲ ಸರ್.
ಸರ್, ತಾವ್ ಹೇಳಿ, ಚಾಂಡಿಯ ಗ್ರಾಮ ಪಂಚಾಯತಿಯಲ್ಲಿ ಇನ್ನು ಏನೆಲ್ಲ ಒಂದು ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ ವಿಶೇಷವಾಗಿ?
ಆ್ಯಕ್ಚುಲಿ ಅಂದರೆ ನಾನು ನನ್ನ ನನ್ನ ಕೆಲಸದಲ್ಲಿ ನಾನು ಇರ್ತೇನೆ, ನಮ್ಮ ಮಿಸ್ಸಸ್ಸಿಗೆ ನಾವು ಬಿಟ್ಟು ಕೊಟ್ಟದ್ದು.
ಹಾ ಓಕೆ ಓಕೆ
ಅವಳು ಅದ್ರ ಸಲುವಾಗಿ ಅಲ್ಲ ನಾಲೆಜ್ ಉಂಟು ಅವಳಿಗೆ, ಅವಳು ಚಲೋ ಚೆಂಡ್ಯದಲ್ಲಿ ಒಂದು ಹೋಲ್ಡ್ ಉಂಟು.
ಹಾ ಹಾ ಅಂದ್ರೆ ತಾವು ಕಂಡಂತೆ ಈಗ ತಾವು ಕಂಡಂತೆ ಈಗ ಜನರೊಟ್ಟಿಗೆ ತಾವು ಬೆರಿತೀರಿ, ಬಟ್ ಏನಾದ್ರು ಒಂದು ಅಂತ ಕುಂದು ಕೊರತೆನ ಹೇಳ್ತಾರ, ಈ ತರ ಇಲ್ಲಿ ಏನಾದ್ರು ರೋಡ್ ಆಗ್ಬೇಕು, ಎಲ್ಲ ನೀರಿನ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ?
ಹಾಂ ಹೌದು ಹೌದು
ಅಂದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಇಲ್ಲಿ ಈ ಕಡೆ ಫ್ಲೋಟಿಂಗ್ ಆ ತರ ಸ್ವಲ್ಪ ಎಲ್ಲ ನೀರಿಂದ ಹೆಚ್ಚಿರ್ತದ ಸರ್, ಮಕ್ಕಳಿಗೆಲ್ಲ ಹೋಗ್ಬೇಕಾದ್ರೆಲ್ಲ ಸ್ವಲ್ಪ ಸಮಸ್ಯೆ ಆಗುದು ಈ ತರ ಎಲ್ಲ.
ಹೌದು ಹೌದು.
ಏನ್ ಸಮಸ್ಯೆ ಇದೆ ಸರ್?
ಅಂದರೆ ಈ ಹಳ್ಳಿಯಿಂದ ಬರ್ತಾರಲ್ಲ, ಸ್ವಲ್ಪ ಅವ್ರಿಗೆ ಈಗ ರೋಡಿನ ಸ್ವಲ್ಪ ಕೆಲಸ ಆಗಬೇಕು.
ಹಾ ಓಕೆ
ಈಗ ಆ್ಯಕ್ಚುಲಿ ನಮ್ಮ ಮನೆ ಮುಂದೆನೇ ರೋಡ್ ಇಲ್ಲ, ಈ ಜಮೀನಿದ್ದದ್ದು ಜನ ಹೊರಗೆ ಹೊರಗಿದ್ದಾರೆ, ಅವ್ರಿಗೆ ಹೇಳಿದ್ರೆ ಗೊತ್ತಾಗೋದಿಲ್ಲ, ಅವ್ರು ಮಳೆಗಾಲದಲ್ಲಂತೂ ಬರೋದೇ ಇಲ್ಲ.
ಹಾ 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 ಓಕೆ ಹಾ ಹಾ ಓಕೆ
ಅದಕ್ಕಾಗಿ ನಾವು ಅದು ಇವಳೇ ಇವಳಿಗೆ ಹೇಳ್ಕೊಂಡು ಸ್ವಲ್ಪ ರೋಡಿನ ಕೆಲಸ ಮಾಡ್ತಾ ಇದ್ದೇವೆ.
ಓಕೆ
ಹೌದು, ಅದರಲ್ಲಿ ಸ್ವಲ್ಪ ಜನ ಹಾ ಅಂತ ಹೇಳ್ತಾರೆ, ಸ್ವಲ್ಪ ಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಓಕೆ
ಆದರೂ ಅವಳು ಹುರುಪಿ ತುಂಬಿದ್ದಾಳೆ, ಫೋನಲ್ಲಿ ಮಾತಾಡಿಕೊಂಡು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾಳೆ.
ಹಾ ಹಾ ಓಕೆ ಓಕೆ
ನಿಮ್ದನ್ನ ರೋಡ್ ಆಗಲಿ ಅಂತ ಹೇಳಿ ಇವಳು ಪೀರಿಯಡಲ್ಲಿ ಆದರೂ ಚಲೋ ಆಗಿತ್ತು ಅಂತೇಳಿ ನಮ್ದು ಒಂದು ಆಸೆ ಆಸೆ.
ಹ್ಮ್ ಹ್ಮ್ ಅಂದ ಆಶಯ ಸರ್.
ಹೌದು
ಓಕೆ. ಆ ಜೊತೆಗೆ ಮೇಡಮ್, ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು.
ಹ್ಮ್
ಆ ಟೈಮಲ್ಲಿ ಈ ಭಾಗದ ಪ್ರಮುಖರಾಗಿ ಯಾವ ರೀತಿ ಒಂದು ಸಲಹೆ ಸೂಚನೆ ಕೊಟ್ರಿ? ಜೊತೆಗೆ ತಮ್ಮನ್ನ ತಾವು ರಕ್ಷಿಸ್ಕೋಬೇಕು, ಅವರಿಗೂ ಒಂದು ಸಲಹೆ ಸೂಚನೆ ಕೊಡ್ಬೇಕು.
ಹಾಂ
ತಮ್ಮ ಒಂದು ನಾಯಕರಿಂದ, ಮೇಡಮ್ ಅವ್ರ ಕಡೆಯಿಂದ ಏನಾದ್ರೂ ಕಿಟ್ ವಿತರಣೆ, ಸ್ಯಾನಿಟೈಸರ್, ಮಾಸ್ಕ್ ಕೊಡುವಂತ ಕಾರ್ಯಕ್ರಮ ನಡೀತಾ ಹೇಗೆ?
ಹೌದು ಸರ್, ಸ್ಯಾನಿಟೈಸರ್ ಕೊಟ್ಟಿದ್ದಾರೆ, ಮಾಸ್ಕ್ ಕೊಟ್ಟಿದ್ದಾರೆ, ಕಿಟ್ಟು ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ
ಇಲ್ಲಿಂದ ಅದಕ್ಕೆ ಅಮದಳ್ಳಿ ತನಕ ಕೊಟ್ಟಿದ್ದಾರೆ ಸರ್. ಮುಂದೆ ಅವರು ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ ಹಾ ಹಾ ಹಾ
ಹೌದು ಹೌದು. ಅದರಲ್ಲೂ ಸರ್ ಭಾಳ ಕೆಲಸ ಮಾಡಿದ್ದೀವಿ ನಾವು ಸರ್. ಈ ಕಡೆಗೆಲ್ಲ ಇದು ದೇವಳಮಕ್ಕಿ ಆ ಕಡೆಗೆಲ್ಲ ನೀರು ಫ್ಲಡ್ ಅವಾಗ ಆ ಟೈಮ್ದಲ್ಲಿ ಒಂದ್ಸಲ ಫ್ಲಡ್ ಬಂದಿತ್ತು ಸರ್.
ಹಾ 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 ಹಾ
ಅವಾಗೆಲ್ಲ ನಾವು ರಾತ್ರಿ ಹಗಲು ಮೇಡಮ್ ಅವರು ರಾತ್ರಿ ಹಗಲು ದುಡ್ದಿದ್ದಾರೆ ಸರ್.
ಹ್ಮ್ ಫ್ಲಡ್ ಹೇಗೆ ಮೇಡಮ್, ಪ್ರತಿ ಮಳೆಗಾಲದಲ್ಲೂ ಬರುತ್ತಾ?
ನಾವು ಅವ್ರ ಜೊತೆಗೆ ಇದ್ದಿದ್ವಿ ಸರ್. ಸರ್ ಹೌದು, ಪ್ರತಿ ಮಳೆಗಾಲದಲ್ಲಿ ಫ್ಲಡ್ ಬರುತ್ತೆ. ಇಲ್ಲಿ ನೋಡಿ ಹೌದು, ಅದು ಗೇಟ್ ತೆಗೆದಾಗ ಸರ್ ಅಲ್ಲಿ ಪ್ರಾಬ್ಲಮ್ ಆಗ್ತದೆ ಸರ್, ತುಂಬಾ ನೀರು ತುಂಬಿ ಸರ್ ಆ ಕಡೆ ದೇವಳಮಕ್ಕಿ ಆ ಕಡೆಗೆಲ್ಲ.
ಅಂದ್ರೆ ಕಾಳಿ ನದಿ ತುಂಬಿಡುತ್ತಾ ಹೇಗೆ? ಓಕೆ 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 ಹಾ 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 ಓಕೆ
ಇಲ್ಲಿ ನಮ್ಮ ಸೀಬರ್ಡ್ದಲ್ಲಿ ಸರ್ ಅವರು ನೀರು ಹೋಗೋ ಜಾಗನೇ ಸರಿ ಬಿಡ್ಲಿಲ್ಲ ಸರ್.
ಹಾ ಹಾ ಹಾ
ಹೌದು, ಮೇಡಮ್ ಪ್ರತಿ ವರ್ಷನೂ ಮೇಡಮ್ ಬರ್ತಾರೆ ಸರ್.
ಓಕೆ ಹ್ಮ್
ಎಷ್ಟು ಪ್ರಯತ್ನ ಮಾಡ್ತಾರೆ ಅವ್ರು ಸರ್ ನೀರು ಇದು ಮಾಡ್ಲಿಕ್ಕೆ. ನೇವಲ್ ಬೇಸಿಗೆ ಒಳಗೆ ಬರ್ತಾ ಹೋಗ್ತಾರೆ ಅವ್ರು ಸರ್. ಹೌದು ಸರ್.
ವಿಶೇಷವಾಗಿ ಒಂದು ಮಕ್ಕಳಿಗೆ ಎಲ್ಲ ಈ ಮುಂದೆ ಏನು ಒಂದು ಅಂತ ವ್ಯವಸ್ಥೆ ಮಾಡುವಂತ ವಿಚಾರ ಇದೆ ಮೇಡಮ್? ಈಗ ಒಂದು ನಿರುದ್ಯೋಗ ಅನ್ನೋದು ಕಾಡ್ತಾ ಇದೆ ಅಂತ ಒಂದು ಇದ್ರಲ್ಲೂ ಕೂಡ ತಾವು ಒಂದು ಉದ್ಯೋಗವನ್ನ ಕಂಡ್ಕೊಂಡು ಒಂದು ಸಮಾಜಮುಖಿಯಾಗಿ ನಡೀತಾ ಇದ್ದೀರಿ, ಛಲ ಇಟ್ಕೊಂಡು, ಹೌದಾ? ಏನಾದ್ರೂ ಸಾಧಿಸ್ಬೇಕು ಅಂತ ಹೇಳಿ ಯುವಕರಿಗೆ, ಈಗಿನ ಒಂದು ಮಕ್ಕಳಿಗೆಲ್ಲ ಏನ್ ಹೇಳ್ತೀರಿ ಮೇಡಮ್?
ಹೌದು ಸರ್.
ಯಾವ ರೀತಿ ಲೈಫ್ ಅನ್ನು ಕಂಡ್ಕೋಬೇಕು, ಮಾಡ್ಕೋಬೇಕು?
ಇಲ್ಲ ಸರ್, ಈಗ ಮಾಜಿ ಶಾಸಕರು ಸುಧಾ ಅದೇ ಮಾತಾಡ್ತಾ ಇದ್ದಾರೆ ಸರ್. ಎಲ್ಲಾದ್ರೂ ಒಂದು ನಾವು ಸ್ಟೀಲ್ ಫ್ಯಾಕ್ಟ್ರಿ ತರುವ ಅಥವಾ ಅವರು ಒಂದ್ ಎರಡ್ ಕಡೆ ಜಾಗ ಹಿಂಗ ನೋಡಿದ್ದಾರೆ ಸರ್, ಏನಾದ್ರೂ ಒಂದು ಫ್ಯಾಕ್ಟ್ರಿ ಕಟ್ಟಿಗ್ಲಿ ಹಾ ಹಂಗ ಅದೇ ಮಾಡ್ಕೊಂಡು ಒಂದ್ ಸ್ವಲ್ಪ ಉದ್ಯೋಗದ ನಿರುದ್ಯೋಗ ಉದ್ಯೋಗ ಕೊಡಿಸುವಂತ ವಿಚಾರ ಇದೆ.
ಹಾ ಹಾ ಓಕೆ ಹ್ಮ್
ಮತ್ತೆ ಲೇಡೀಸಿಗೂ ಸ್ವಲ್ಪ ಸರ್ ಹಿಂಗೆ ಹೊಲಿಗೆ ಈ ತರದ್ದೆಲ್ಲ ಮಾಡಿಸಿ ನೋಡುವಂತ ಇದು ಮಾಡ್ತಾ ಇದ್ದಾರೆ ಸರ್, ಅವರು ಟ್ರೈ ಮಾಡ್ತಾ ಇದ್ದಾರೆ ಸರ್.
ಓಕೆ ಹ್ಮ್ ಹಾ okay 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 ಜೊತೆಗೆ ಒಂದು ಪ್ರಗತಿ ಪರಿಶೀಲನಾ ಸಭೆ ಅಂತ ಮಾಡ್ಲಾಗ್ತದೆ.
ಹೌದು
ಎಲ್ಲ ಒಂದು ಬೇರೆ ಬೇರೆ ಇಲಾಖೆಗಳಿದೆ, ಅದನ್ನೆಲ್ಲ ಕರೆದು ಎಲ್ಲ ಮೀಟಿಂಗ್ ಮಾಡೋದೆಲ್ಲ ಇರ್ತದೆ. ಅಲ್ಲಿಂದ ಸಾಕಷ್ಟೆಲ್ಲ ಅಂತಂದ್ರೆ ಗೊತ್ತಾಗ್ತದೆ ಹಿಂಗೆ ಏನೇನು ಅನುದಾನ ಇದೆ, ಎಲ್ಲಿ ವಿನಿಯೋಗ ಆಗ್ಬೇಕು ಅಂತ ಹೇಳಿ. ಅಂತದ್ದೇನಾದ್ರೂ ಒಂದು ಪ್ಲಾನಿಂಗ್ ಮಾಡಿದ್ರೆ ಮೇಡಮ್?
ಸರ್, ನಾವು ಪಂಚಾಯತಿಯಲ್ಲಿ ಒಂದ್ಸಲ ಮಾಡಿದ್ವಿ ಸರ್, ಎಲ್ಲ ಇವ್ರಿಗೆ ಕರ್ಸ್ಕೊಂಡೆ.
ಓಕೆ ಹಾ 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 ಹಾ
ಹೌದು, ಪಶು ಇಲಾಖೆದವರಿಗೆ, ತೋಟಗಾರಿಕೆ ಇಲಾಖೆದವರಿಗೆ ಏನು ಸರ್ ಏನು ಬರ್ತದಲ್ಲ ಅದು ಸಬ್ಸಿಡಿ ಏನು ಸಿಗ್ತದೆ ಅಂತ.
ಓಕೆ ಹಾ ಓಕೆ.
ಹೌದು, ಮಾಡಿದ್ವಿ ಸರ್, ಅದು ಮಾಡಿದ್ವಿ.
ಇನ್ನೇನು ಮುಂದೆ ಚುನಾವಣೆ ಬರ್ತಾ ಇದೆ, ಸ್ಥಳೀಯ ಸಂಸ್ಥೆ ಚುನಾವಣೆ.
ಹೌದು
ಸರ್ ಅಂತೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹೆಜ್ಜೆ ಹೆಜ್ಜೆಗೂ ತಾವೊಂದು ಸ್ಟೆಪ್ ಮುಂದೆ ಬರ್ತಾ ಇದ್ದೀರಿ ಮೇಡಮ್.
ಹ್ಞೂ
ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ತಮ್ಮ ಒಂದು ಆ ಪಕ್ಷ ಏನಾದ್ರು ತಮ್ಗೆ ಆಯ್ಕೆ ಮಾಡಿ ಏನಾದ್ರು ಕೊಟ್ರೆ ತಮ್ಮ ಅಭಿಪ್ರಾಯ ಏನ್ ಮೇಡಮ್?
ಪಕ್ಷ ಆಯ್ಕೆ ಮಾಡಿ ಕೊಟ್ಟರೆ ಅದಕ್ಕೆ ನಿರ್ಧಾರ ಮಾಡ್ತೇನೆ ಸರ್.
ಓಕೆ, ಅದರಲ್ಲಿ ಹಿಂಸರಿಯುವಂತ ಪ್ರಶ್ನೆನೇ ಇಲ್ಲ.
ಹೌದು ಹೌದು, ಮಾಡ್ತೇನೆ, ಪ್ರಶ್ನೆ ಇಲ್ಲ. ಹೌದು, ಪಕ್ಷ ಏನು ಹೇಳ್ತದೆ ಸರ್ ಅದು ಕೇಳ್ತೇನೆ ಸರ್.
ಹಾ ಹಾ ಯಾವಾಗ್ಲೂ ಪೂಜಾ ಮೇಡಮ್ ಅವರು ಸೋಷಿಯಲ್ ಆಕ್ಟಿವಿಟೀಸ್ ಕಂಟಿನ್ಯೂ.
ಅದು ಸರ್. ಹೌದು ಸರ್, ಹೌದು ಹೌದು ಹೌದು
ಹಾ ಓಕೆ. ತಮ್ಮ ಒಂದು ಗ್ರಾಮ ಪಂಚಾಯಿತಿಯ ಜನತೆಗೆ ತಮಗೆ ಒಂದು ಆಶೀರ್ವಾದ ಮಾಡಿದ್ದಾರೆ, ಅಧ್ಯಕ್ಷರಾಗ್ಲಿಕ್ಕೆ ಹರಿಸಿದ್ದಾರೆ.
ಹೌದು ಸರ್.
ಅಂತ ಒಂದು ಗ್ರಾಮ ಪಂಚಾಯಿತಿಯ ಜನತೆಗೆ ತಾವು ಏನಂತ ಒಂದು ಸಂದೇಶ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್ ಅಂದರೆ ನನಗೆ ಇಲೆಕ್ಷನ್ ಇದ್ದಾಗ ಎಲ್ಲ ಜನ ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಮ್
ಯಾರ್ಯಾರು ಸಪೋರ್ಟ್ ಮಾಡಿದ್ದಾರಲ್ಲ ಸರ್, ಅವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳಿ ತಿಳಿಸ್ತೇನೆ ಸರ್.
ಓಕೆ.
ಹಾಗೆ ಮೇಡಮ್, ಸುಮಾರು ಒಂದು ಹತ್ತು ವರ್ಷದ ಸಮಾಜ ಸೇವೆ ಕೆಲಸ. ಆ ಊರಲ್ಲಿ ಏನಾದ್ರು ಒಂದು ಜಾತ್ರೆ ನಡೀತದೆ, ಸಾರ್ವಜನಿಕ ಗಣೇಶೋತ್ಸವ ನಡೀತದೆ, ಮಕ್ಕಳು ಏನಾದ್ರು ಒಂದು ಜನಪದ ಕ್ರೀಡೆಯನ್ನು ಆಯೋಜನೆ ಮಾಡ್ತಾರೆ, ಅಂತಲ್ಲಿ ಅವ್ರು ಏನಾದ್ರು ಒಂದು ಸಹಾಯ ಹಸ್ತ ಯಾಚಿಸಿ ಬರ್ತಾರೆ, ಅವರಿಗೆ ಯಾವ ರೀತಿ ತಾವು ಒಂದು ಸಹಾಯ ಸಹಕಾರ ಮಾಡ್ತಾ ಬರ್ತಾ ಇದ್ದೀರಿ, ಜೊತೆಗೆ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ತಾವು ಭಾಗವಹಿಸ್ತೀರಿ?
ಸರ್, ಈಗ ನಮ್ಮ ಜಾತ್ರೆ ನಮ್ದು ಊರಲ್ಲೇ ಸರ್ ಒಂದೆರಡು ದೇವಸ್ಥಾನದಲ್ಲಿ ಪ್ರತಿ ವರ್ಷಕ್ಕೆ ಒಂದು ಜಾ ಇದಾಗ್ತದೆ ಸರ್, ದೊಡ್ಡ ಉತ್ಸವ ಆಗ್ತದೆ.
ಹಾ.
ಆ ಜಾತ್ರೆಯಲ್ಲೂ ನಾವು ಅದ್ರಿಂದ ಧನ ಸಹಾಯ ಮಾಡ್ತೇವೆ. ಮತ್ತು ಊಟದ ಪ್ರೋಗ್ರಾಮ್ ಮೇಡಮ್ ಎಲ್ಲ ಊಟದ್ದು ಏನೇನ್ ಬೇಕಾದ್ರೆ ಎಲ್ಲ ಮೇಡಮ್ನೇ ಕೊಡಿಸ್ತಾರೆ ಸರ್.
ಓಕೆ ಓಕೆ
ಅದರಲ್ಲಿ ನಮ್ದು ಒಂದು ಟೀಮ್ ಇದೆ ಸರ್, ಆ ಟೀಮ್ ಆಕ್ಟಿವ್ ಹಾಕೊಂಡು ಕೆಲಸ ಮಾಡ್ಕೊಂಡು ಊಟದ್ದು ಅದೆಲ್ಲ ನೋಡ್ಕೊಳ್ತೇವೆ ಸರ್.
ಹಾ ಓಕೆ
ಅದೇ ಮತ್ತೆ ಈಗ ಯುವಕ ಮಂಡಲದ ಅವರೆಲ್ಲ ಹಿಂಗೆ ಕ್ರಿಕೆಟು, ಕಬಡ್ಡಿ ಅಥವಾ ಕೃಷ್ಣಮೂರ್ತಿ, ಸರಸ್ವತಿ ಪೂಜೆ ಹಂಗಂತ ಬರ್ತಾರಲ್ಲ ಸರ್, ಅವರಿಗೆ ಧನ ಸಹಾಯ ನಾನು ಮಾಡ್ತೇನೆ, ನಾನು ವೈಯಕ್ತಿಕವಾಗಿ ಮಾಡ್ತೇನೆ, ಪಂಚಾಯತಿಂದನೂ ಕೊಡಿಸ್ತೇನೆ ಸರ್ ಏನಾದ್ರು.
ಹ್ಮ್ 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 ಓಕೆ, ತುಂಬಾ ಧನ್ಯವಾದಗಳು ಮೇಡಮ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ನಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ನಮಸ್ತೆ.
ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, ಚಾಂಡಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಪೂಜಾ ಮೇಡಮ್ ಅವರು ಹಾಗೂ ಅವರ ಪತಿಯಾದಂತಹ ಶ್ರೀಯುತ ವಿಠಲ್ ನಾಯ್ಕ್ ಸರ್ ಇವರ ಮಾತುಗಳನ್ನು. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.